Invite our esteemed chief guest, Shri Mandya Ramesh, to address the gathering and share his words of wisdom and inspiration with us. Please join me in welcoming the esteemed chief guest to address the gathering.
ಅಡ್ಬಿದೆ ಕಣ್ರಣ್ಣ, ಅಡ್ಬಿದೆ ಕಣ್ರಕ್ಕ, ಹೇಗಿದ್ದೀರಿ? ಕೈ ಎತ್ತಿ ಚಪ್ಪಾಳೆ ತೋರಿಸಿ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇದ್ದೀರಿ, ಧನ್ಯವಾದಗಳು. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ವಿಧಿಯ ಮಳೆ ಸುರಿಯೇ ಅಂತಾರೆ DVG. ನೀನು ಎಷ್ಟೇ ದೊಡ್ಡ ಮನುಷ್ಯ ಆಗಿದ್ರೂ ಕಟ್ಟ ಕಡೆಗೆ ನಿನ್ನ ಸರಳತೆಯೇ ನಿನ್ನನ್ನು ಕಾಪಾಡೋದು, ಹಾಗಿರು ಅಂತಾರೆ. ಎಷ್ಟು ದೊಡ್ಡ ಪ್ರತಿಮೆಯನ್ನು ರೂಪಾಲಂಕಾರವನ್ನು ಕೊಡ್ತಾರೆ ಅವರು ಅಂತಂದರೆ DVG ಅವರು, ಹುಲ್ಲಾಗು, ನೀನು ಸಣ್ಣ ಹುಲ್ ಥರನೇ ಬದುಕು, ಬೆಟ್ಟದಡಿ ತುಂಬ ದೊಡ್ಡ ದೊಡ್ಡ ಜನ ಇದ್ದಾರೆ ನಿನಗಿಂತ ದೊಡ್ಡವರು, ಮರಕ್ಕಿಂತ ಮರ ದೊಡ್ಡದು, ಕಲ್ಲಾಗು ಕಷ್ಟಗಳ ವಿಧಿಯ ಮಳೆ ಸುರಿಯೇ. ನಿನಗೆ ಸಾವಿರ ಕಷ್ಟಗಳು ಬರ್ಬೋದು, 108 ತಾಪತ್ರೆಗಳು ಬರ್ಬೋದು. ಈ ಸ್ಕೂಲ್ ಕಟ್ಟಕ್ಕೆ, ಈ ಕಾಲೇಜ್ ಕಟ್ಟಕ್ಕೆ ಎಷ್ಟೇ ದೊಡ್ಡ ಲೀಡರ್ ಆಗಿದ್ರು ಏನೇನು ತೊಂದರೆ ಅನುಭವಿಸ್ತಿತ್ತು ಅಂತ ಸುರೇಶನಿಗೆ ಮಾತ್ರ ಗೊತ್ತು. ಅವ್ರಿಗೆ ಗೊತ್ತಿರ್ತದೆ. ಅವ್ರು ಸುತ್ತಮುತ್ತ ಇದ್ದವ್ರಿಗೆ ಯಾರು ಅವ್ರ ದೀರ್ಘಕಾಲ ಅವ್ರ ಜೊತೆ ಬಂದಿರ್ತಾರಲ್ಲ ಅವ್ರಿಗೆ ಗೊತ್ತಿರ್ತದೆ. ಅವ್ರ ಎಂಡ್ರಿಗಂತೂ ಖಂಡಿತವಾಗ್ಲೂ ಗೊತ್ತಿರ್ತದೆ. ಓ ಏನೇನು ಮಾಡಿದ್ರಪ್ಪ, ಅಲ್ಲಿ ಹೋಗಿ ಸಿಗಾಕೊಂಬಿಟ್ಟು ಅಲ್ಲಿದ್ದು ಬೇರೆ ತಪ್ಪ ಸಹಿಸ್ಕೋಬೇಕು, ಇಲ್ಲಿದ್ದು ಬೇರೆ ತಡ್ಕೋಬೇಕು, ಹೆಂಗೆ ಮಾಡೋದು ಇದು ಅಂತ ಖಂಡಿತವಾಗ್ಲೂ ಅನ್ಕೊಂಡಿರ್ತಾರೆ ಅಲ್ವಣ್ಣ? ಹೌದು. ಕಲ್ಲಾಗು ಕಷ್ಟಗಳ ವಿಧಿಯ ಮಳೆ ಸೂರ್ಯ, 108 ತರಲೆ ತಾಪತ್ರೆ ಬರ್ತದೆ. ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ ಅಂತ. ನನಗೆ ಸಿಕ್ಕಾಪಟ್ಟೆ ಏನೇನೇ ತಾಪತ್ರೆಗಳಿದ್ರು, ಎಷ್ಟೇ ಕಷ್ಟಗಳಿದ್ರು, ನೀನು ನಿನಗಿಂತ ಕೆಳಸ್ತರದಲ್ಲಿರೋರಿಗೆ, ದೀನ ದುರ್ಬಲರಿಗೆ ಬೆಲ್ಲ ಸಕ್ಕರೆಯಾಗು, ಅವ್ರ ಹಿತವನ್ನು ಕಾಪಾಡೋ ಬೆಲ್ಲ ಸಕ್ಕರೆಯಾಗು. ಇವನ್ನೆಲ್ಲ ಮಾಡ್ಕೊಂಬಂದವರು ನೋಡಿದ್ದೀನಿ. ಇನ್ನೊಂದು ಮುಖ್ಯವಾದ ಹೇಳ್ತಾರೆ DVG ಅವರು, ನಿಜವಾದ ಕನ್ನಡದ ಶ್ರೇಷ್ಠ ಭಗವದ್ಗೀತೆ ಬರೆದವರು. ಕನ್ನಡದಲ್ಲಿ ಭಗವದ್ಗೀತೆ ಎಷ್ಟೇ ಶ್ರೇಷ್ಠವಾದ ಇದ್ದರೆ ಅದು ಮಂಕುತಿಮ್ಮನ ಕಗ್ಗ. ಎಲ್ಲರೊಳಗೆ ಒಂದಾಗು ಮಂಕುತಿಮ್ಮ ಅಂತ. ಇದು ತುಂಬ ಕಷ್ಟ ಕಣ್ರಿ, ತುಂಬ ಕಷ್ಟ. ಆದರೆ ಎಲ್ಲರೊಳಗೆ ಒಂದಾಗುತ್ತಲೇ ಬದುಕೋನೇ ಇವತ್ತಿನ ಈ ಜಗತ್ತಿನ ಸರ್ವಶ್ರೇಷ್ಠವಾದ ವಿಶ್ವಮಾನವ ಆಗಕ್ಕೆ ಸಾಧ್ಯ. ಆ ಥರದೊಂದಾಗುವಂತಾರೆ. ಅದನ್ನು ಮನಸ್ಥಿತಿಲಿ ಇಟ್ಕೊಂಡು ನಾನು HKS English ಶಾಲೆ ಅಂದ ತಕ್ಷಣ, ಪಾಪ ರಮೇಶ್ ಅವ್ರನ್ನ ಕರೆದ ತಕ್ಷಣ ಒಂದ್ಸಲಿ ಹಿಂದೆ ಮುಂದೆ ನೋಡಿದೆ, ಪೂರ್ಣ ಇಂಗ್ಲೀಷ್ನವರೇ ಇರ್ತಾರೆ, ಎಲ್ಲ ಕಷ್ಟ, ತುಂಬ ದೊಡ್ಡ ದೊಡ್ಡ ಜನ ಅಂತೆಲ್ಲ. ಹೌದು, ಬಂದು ನೋಡಿದಾಗ ಆವರಣ ನೋಡಿದಾಗ ಒಂದ್ಸಲಿ ಗಾಬರಿ ಆಯಿತು. ತುಂಬ ದೊಡ್ಡ ಜಾಗ, 17-18 ಎಕರೆ ಜಾಗ ಇರ್ಬೋದು ಅಂತ ಅಂದ್ಕೋತೀನಪ್ಪ. ಅದು ದೊಡ್ಡ ಜಾಗ ಇದೆ. ಸ್ಟೇಜ್ ನೋಡೇನೆ, ನಿಜವಾಗ್ಲೂ ವೈಭವ ಕಣ್ರಿ ಸ್ಟೇಜು, ನಿಜವಾಗ್ಲೂ ವೈಭವ, ಆ ಲೈಟ್ಸ್ಗಳು, ಆ ಜನ. ಆದರೆ ಇಷ್ಟೆಲ್ಲ ಇದ್ದರೂ ಬಂದು ಕಾರಿನಿಂದ ಇಳಿತಿದ್ದಾಗೇನೆ ನಮ್ಮ ಕೊಡವ ಸಂಸ್ಕೃತಿಲಿ ಸೀರೆ ಉಟ್ಕೊಂಬಂದು ಮೇಡಮು ಹಿಂದೂ ಸಂಸ್ಕೃತಿ ಪ್ರಕಾರ ಒಂದು ಆರತಿ ಮಾಡಿ ಹಣೆಗೆ ಕುಂಕುಮ ಇಟ್ಟು ಅಣ್ಣ ಸೀದಾ ಒಳಗೋಗಿ, ಎಲ್ಲರೂ ಯಾವಾಗ ಯಾವಾಗಲೂ ಎಲ್ಲೋ ಸ್ಟೇಜಲ್ಲಿ ಮಾಡೋದು ಬೇಡ, ಇದು ನಮ್ಮ ಪರ್ಸನಲ್ ಆಗಿ ಕೋಣೆ ಒಳಗೆ ಮಾಡ್ಕೊಳ್ಳೋಣ, ಅದು ನಮಗೆ ತುಂಬ ಮುಖ್ಯ, ಸಾರ್ವಜನಿಕವಾಗಿ ಯಾಕೆ ತೊಂದರೆ ಕೊಡಬೇಕು ಅಂತ ಸರಸ್ವತಿ ದೇವಿ ಅವ್ರ ಆಫೀಸ್ನಲ್ಲಿ ಏನು ಇಟ್ಕೊಂಡಿದ್ದಾರಲ್ಲ ಅಲ್ಲಿಗೆ ಪೂಜೆ ಮಾಡಿಸಿದ್ರು ಎಲ್ಲರ ಕೈಲುವೆ. ನಾನೊಂದು 15-20 ಸಾವಿರ ಕಾರ್ಯಕ್ರಮಗಳನ್ನ ಇಡೀ ರಾಷ್ಟ್ರಾದ್ಯಂತ ಓಡಾಡಿದ್ದೀನಿ, ತುಂಬ ಗಮನಿಸ್ಕೊಂಡಿದ್ದೀನಿ. ಚಿಕ್ಕಂದಿನಿಂದ ಅನೇಕ ದೊಡ್ಡ ದೊಡ್ಡ ದಿಗ್ಗಜರ ಜೊತೆ, ಮಹಾಮಾನವಿತರ ಜೊತೆ ಎಡ ಬಲ ಅವ್ರ ಜೊತೆ ಎಲ್ಲ ಬೆಳೆದಿದ್ದೀನಿ. ಆದರೆ ಕಾರ್ಯಕ್ರಮ ಶುರುವಾಗಕ್ಕೆ ಮುಂಚೆ ಸರಸ್ವತಿ ದೇವಿಗೊಂದು ಪೂಜೆ ಮಾಡ್ಬಿಟ್ಟು ಹೊರಡೋಣ ಅಂತ ನೋಡಿದ್ದು ಇದೇ ಪ್ರಥಮ ಶಾಲೆ ಸರ್ ನಾನು ನೋಡಿದ್ದು. ವಿಶ್ವೇಶ್ವರಯ್ಯನವ್ರಿಗೆ ಯಾರೋ ಕೇಳ್ತಾರಂತೆ, ಏನು ಸರ್ ನೀವು ಹಿಂದೂ ಸಂಸ್ಕೃತಿ ಪ್ರತಿಪಾದಕರು, ಭಾರತೀಯತೆ ಅಂತೆಲ್ಲ ಮಾತಾಡ್ತೀರಿ, ಯಾವಾಗ ನೋಡಿದ್ರು ಇಷ್ಟೆಲ್ಲ ಹೇಳ್ಬಿಟ್ಟು ನೀವು ತಲೆಗೆ ಪೇಟ ಹಾಕೊಂಡು ಓಡಾಡ್ತೀರಿ, ಮೈಸೂರು ಪೇಟ ಹಾಕೊಂಡು. ಎತ್ತಣ ಮಾಮರ ಎತ್ತಣಕ್ಕೆ ಹೋಗಿಲ್ಲ, ಎತ್ತಣಿಂದ ಎತ್ತ ಸಂಬಂಧವಯ್ಯ, ಬೆಟ್ಟದ ನಲ್ಲಿಕಾಯಿ ಸಮುದ್ರದ ಒಳಗಣ ಉಪ್ಪು ಎತ್ತಣಿಂದ ಎತ್ತ ಸಂಬಂಧವಯ್ಯ ಅಂತ ಅವ್ರು ಕೇಳೋದು. ವಿಶ್ವೇಶ್ವರಯ್ಯನವ್ರು ಅದೆಂಥ ಡ್ರೆಸ್ ಅದು, ವಿಚಿತ್ರವಾಗಿ ಸೂಟು ಬೂಟು, ಇಡೀ ಜಗತ್ತಿನ ಅಭಿಯಂತರಲ್ಲಿ ಇಂಜಿನಿಯರಲ್ಲಿ ವಿಶ್ವೇಶ್ವರಯ್ಯನವ್ರು ಒಬ್ರು ಅಂಥವ್ರು ಪೇಟ ಹಾಕೊಂಡು ಯಾಕೆ ನಿಂತಿದ್ರು, ಅದ್ಯಾಕೆ ಹಂಗೆ ಫೋಟೋ ತೆಗೆಸ್ಕೊಂಡ್ರು, ಅದ್ಯಾಕೆ ಅಷ್ಟು ವರ್ಷ ಬದುಕಿದ್ರು? ಅವ್ರು ಹೇಳ್ತಾರಂತೆ, ಇದೆಲ್ಲ ಹೊರ ಆವರಣದ ಬದುಕನ್ನ ಚಂದವಾಗಿಟ್ಕೊಳ್ಳೋಕೆ ತೋರ್ಸಕ್ಕೆ ಬೇಕಾಗಿರೋ ಡ್ರೆಸ್ಗಳು, ಸೂಟು ಬೂಟು ಕೋಟು ಎಲ್ಲ. ಆದರೆ ಮಿದುಳಿಗೆ ಏನಿದೆ ಅದಕ್ಕೆ ಕರ್ನಾಟಕದ ನಾವು ಬೆಲೆ ಕೊಡಬೇಕು, ಅದಕ್ಕೆ ಮೈಸೂರು ಪೇಟ ಹಾಕೊಂಡಿದ್ದೀನಿ ಅಂತಾರಂತೆ, ತಲೆ ಇರೋ ಜಾಗ ಅಂತ. ಎಷ್ಟು ಸುಂದರವಾದ ಪ್ರತಿಮೆ. ಜಪಾನಿ ಆಗಿರ್ಬೋದು, ದಿವಾನಿ ಆಗಿರ್ಬೋದು, ಏನೇ ಆಗಿರ್ಬೋದು, ಆದರೆ ಹಾರ್ಟ್ ಹಿಂದೂಸ್ತಾನಿ ಆಗೋದಿದೆಯಲ್ಲ, ಅದು ತುಂಬ ದೊಡ್ಡ ಮನುಷ್ಯ, ಕೆಲವ್ರಿಗೆ ಮಾತ್ರ ಸಾಧ್ಯ ಅದು. ಅದನ್ನು ತಲೆಯಲ್ಲಿ ಇಟ್ಕೊಂಡೇ ಸುರೇಶ್ ಅಣ್ಣ ಬಹುಶಃ ಇಷ್ಟು ದೀರ್ಘವಾಗಿ ಅವ್ರ ಮಗನ ನೋಡಿದಾಗ ದೊಡ್ಡ ಖುಷಿ ಆಗೋಯ್ತು ನನಗೆ. ಅದೇನೆ ಸಾಮಾನ್ಯವಾಗಿ ಆ ಥರದ ಮಕ್ಕಳು ಸಾಮಾನ್ಯವಾಗಿ ನಿಮ್ಮದೇ ಊರಿನ, ನಿಮ್ಮದೇ ಘಟನೆ, ನಿಮ್ಮದೇ ಜಿಲ್ಲೆಯ ಎಲ್ಲ ರಾಜಕಾರಣಿಗಳ ಮಕ್ಕಳು ಏನೇನಾಗಿದ್ದಾರೆ ಅಂತ ನಾನು ಎಕ್ಸ್ಪ್ಲೈನ್ ಮಾಡಬೇಕಾಗಿಲ್ಲ. ಅಂಥದ್ರಲ್ಲಿ ಅವರು ಪಕ್ಕದಲ್ಲಿ ನಿಂತ್ಕೊಂಡು ಬಂದು ರಿಸೀವ್ ಮಾಡಿ ಕರ್ಕೊಂಡೋಗಿ ಎಷ್ಟೊಂದು ಜನರ ಮಧ್ಯೆ ಕೂಡಿಸಿ ಏನೋ ಮಾಡಿ, ಸರ್ ನೆನ್ನೆ ನಾಗತಿಹಳ್ಳಿ ಅವ್ರು ನಿಮ್ಮ ಬಗ್ಗೆ ಹಿಂಗೆ ಮಾತಾಡೋದು ಅಂತ ಸರಳವಾಗಿ ನನಗೆ ಮಾತಾಡೋದಿದೆಯಲ್ಲ, ಅದಕ್ಕೊಂದು ಹೃದಯ ಬೇಕಾಗ್ತದೆ. ನೀವು ನಿಮ್ಮ ಮಕ್ಕಳಿಗೆ ಇಂಗ್ಲೀಷ್ ಕಲಿಸ್ಕೊಡಿ, ಇಂಗ್ಲೀಷ್ ಬೇಕೇ ಬೇಕು, ತಮಿಳ್ ಬೇಕು, ತಮಿಳ್ನ ದಯವಿಟ್ಟು ಚೆನ್ನಾಗಿ ಕಲಿಸಿ, ನನ್ನ ಮಾತು ಕೇಳಿ, ಮಲಯಾಳಂ ಕಲಿಸಿ, ತುಳು ಚೆನ್ನಾಗಿ ಕಲಿಸಿ, ಕೊಂಕಣಿ ಕಲಿಸಿ, ಕಂಪ್ಯೂಟ್ರ್ ಕಲೀಲೇಬೇಕು ಅವರು, ಕಂಪ್ಯೂಟ್ರ್ ಕಲೀಲಿ, ಎಲ್ಲ ಕಲಿಬೇಕು. ಆದರೆ ಬದುಕುವಾಗ ಕನ್ನಡದಲ್ಲಿ ಬದುಕೋ ಹಾಗೆ ಕಲಿಸಿ ಅವರು. ಕನ್ನಡದ ಬದುಕಬೇಕಾಗಿದೆ. ಅರೆ ಕನ್ನಡದ ಬದುಕೇನು ಅವ್ರು? ನೀವು ಅವ್ರು ಪಾಠ ಹೇಳ್ತಾ ಓಡಾಡ್ತಾ ಪಾಠ ಮಾಡ್ಕೋತಾ ಕಲ್ತ್ಕೋತಾ ಎಲ್ಲ ಸರಿ, ಆದರೆ ಹಾಸನದಲ್ಲಿದ್ದೀರಿ, ಹಾಸನಾಂಬ ದೇವಸ್ಥಾನ ವರ್ಷದಲ್ಲಿ ಅಷ್ಟು ದಿನ ಮಾತ್ರ ಯಾಕೆ ತೆಗೀತದೆ? ಹಾಸನಾಂಬ ಯಾರ ಪ್ರತಿರೂಪ? ಹಾಸನ ಜಾತ್ರೆ ಏನು? ಮತ್ತು ಇಡೀ ಜಗತ್ತಿನೇ ಸರ್, ಎಂಥ ಜಗತ್ತಿನ ಎಂತೆಂಥ ಶಿಲ್ಪಗಳನ್ನ ನೋಡ್ಕೊಂಡ್ ಬಂದೀನಿ, ಅಮೇರಿಕಾ, ಜರ್ಮನಿ, ಆಸ್ಟ್ರೇಲಿಯಾ ಎಲ್ಲ ಶಿಲ್ಪಗಳನ್ನ ನೋಡ್ಕೊಂಡ್ ಬಂದೀನಿ ಕಣ್ರಿ. ಆದ್ರೆ ಹಳೇಬೀಡು, ಬೇಲೂರು, ಶ್ರವಣಬೆಳಗೊಳ ನಿಮ್ಮ ಜಿಲ್ಲೆಯ ಊರುಗಳು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ಸರ್. ನೀವು ದೊಡ್ಡ ಹೆಮ್ಮೆ ಪಟ್ಕೋಬೇಕು, ನಮ್ಮ ಜಿಲ್ಲೆ ಬೇಲೂರು ಹಳೇಬೀಡು ಎಷ್ಟು ಮಕ್ಕಳು ತೋರಿಸೋದೇ ಇಲ್ಲ ಅಲ್ರಿ. ಮಕ್ಕಳಿಗೆ ನೀವು ಶೈಕ್ಷಣಿಕ ಪ್ರವಾಸ ಅಂತ ಟೀಚರ್ಸ್ಗಳು ಎಲ್ಲ ಸ್ಕೂಲ್ಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ, ಪ್ರೈವೇಟ್ ಶಾಲೆಗಳಲ್ಲಿ ರಜಾ ತಗೊಂಡು ದುಡ್ಡು ಹಾಕಿಸ್ಕೊಂಡು ಚೀಟಿ ದುಡ್ಡು ಕಟ್ಕೊಂಡು ಶೈಕ್ಷಣಿಕ ವಿದ್ಯಾಭ್ಯಾಸ ಅಂತ ಧರ್ಮಸ್ಥಳ ಸುಬ್ರಹ್ಮಣ್ಯಕ್ಕೆ ಯಾಕೆ ಕರ್ಕೊಂಡು ಹೋಗ್ತೀರಿ? ಬೇಲೂರು ಹಳೇಬೀಡನ್ನ ಕರ್ಕೊಂಬಂದು ತೋರಿಸ್ಬೇಕು. ನಮಗೆಲ್ಲ ತೋರಿಸ್ತಾ ಇದ್ರು ಚಿಕ್ಕಂದಲ್ಲಿ, ಶ್ರವಣಬೆಳಗೊಳ ತೋರಿಸ್ತಾ ಇದ್ರು. ಯಾಕೆ ಅಂದ್ರೆ ಅದರ ಐತಿಹ್ಯಗಳೇನು, ಅದ್ರ ಪುರಾಣಕ್ಕಿಂತ ಹೆಚ್ಚಾಗಿ ಶಿಲ್ಪಕಲೆಯಲ್ಲಿ ಎಷ್ಟು ಮಹತ್ವಪೂರ್ಣವಾದದ್ದು, ಬೆಳವಾಡಿ ದೇವಸ್ಥಾನ ಹೆಂಗಿದೆ, ಶ್ರವಣಬೆಳಗೊಳಲ್ಲಿ ಅಷ್ಟು ಒಂದೇ ಕಲ್ಲು ಏಕ ಶಿಲಾ ವಿಗ್ರಹ ಹಂಗಿರಕ್ಕೆ ಸಾಧ್ಯವಾ? ಅದ್ರ ಹಿಂದಿನ ಉದ್ದೇಶ ಏನು? ಭರತ ಬಾಹುಬಲಿಯ ಕತೆ ಯಾಕೆ ಹೇಳ್ಕೊಡ್ಬೇಕು ಮಕ್ಕಳಿಗೆ ಅಂತಂದ್ರೆ, ಎಲ್ಲ ಗೆದ್ದ ಮೇಲೂ ಬಾಹುಬಲಿ ಬಿಟ್ಟು ತನ್ನೆಲ್ಲ ಕಿತ್ತೆಸ್ತು ಹೋಗಲ್ಲಿ ನಿಂತ್ಕೋತಾನಲ್ಲ, ಆ ತ್ಯಾಗವನ್ನ ಸಂಕೇತವಾಗಿಟ್ಕೊಂಡು ನಿಮ್ಮ ಮಕ್ಕಳಿಗೆ ಆ ಕತೆ ಹೇಳ್ಕೊಡ್ಬೇಕು ನೀವು. ಎಲ್ಲಿಂದ ಎರವಲು ತರಬೇಕಾಗಿಲ್ಲ ನಾವು, ಎಲ್ಲ ಬೇಕಾ ಬೇಕಾ ಪಾಶ್ಚಾತ್ಯ ನಮ್ಮಲ್ಲಿ ಲಕ್ಷ ಲಕ್ಷ ಉದಾಹರಣೆಗಳಿದೆ. ಅಯ್ಯೋ, ನಾನು ತುಂಬ ಉಪಕಾರ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಏನೋ ಟೈಮೇ ಆಗಲಿಲ್ಲ, ಬದುಕಿನಲ್ಲಿ ಅವಕಾಶನೇ ಸಿಗಲಿಲ್ಲ ರೀ. ನಾನು ಪಕ್ಕದೊಳಗೆ ಉಪಕಾರ ಮಾಡಬೇಕು ಅಂದ್ಕೊಂಡಿದ್ದೆ, ಎದುರುಗಡೆ ಬಂದು ಏನೋ ಒಂದು ಸಹಾಯ ಮಾಡಬೇಕು ಅಂದ್ಕೊಂಡೆ, ಆಗಲೇ ಇಲ್ಲ ಅಂತ ಇರ್ತೀವಿ. ದೊಡ್ಡ ಸುಳ್ಳು ಅದೆಲ್ಲ. ಒಂದು ಕತೆ ಹೇಳ್ತೀನಿ ನಿಮಗೆ. ಅವ್ನು ಯಾರೊಬ್ಬ ಪುಣ್ಯಾತ್ಮ ಮಹಾನ್ ಮಹಾನ್ ದೈವ ಭಕ್ತ, ತುಂಬ ದೊಡ್ಡ ದೈವ ಭಕ್ತ. ಅವನು ಯಾರು ಬಂದು ಕೇಳಿದ್ರು ಏನು ಹೇಳಿದ್ರು, ಏಯ್ ದೇವ್ರಿಂದ ನೋಡ್ಕೋತಾನ ಹೋಗೋ ಅನ್ನುವ. ದೈವ ಭಕ್ತ ಹೌದು, ಅದ್ರ ದಿಮಾಕ್ ಇದ್ದೇ ಇತ್ತು. ಏಯ್ ದೇವರಿಂದ ನೋಡ್ಕೋತಾನ ಹೋಗೋ, ಯಾರನ್ನ ಕೇಳಿದ್ರು ನಾವನ್ ಕಾಪಾಡ್ತಾನ ಹೋಗೋ, ನಾನು ನೀನೇನು ಹೇಳೋದು ಅನ್ನೋದೇ ಅಂತ ಇದ್ದಂತೆ. ಸರಿ, ಊರಿಗೆ ನೆರೆ ನುಗ್ಗಿಬಿಡ್ತು, ನೀರು ಸಿಕ್ಕಾಪಟ್ಟೆ ನೀರು ಬಂದ್ಬಿಡ್ತು. ಒಂದ್ಸಲಿ ನೀರು ನೆರೆ ನುಗ್ಗಿದ ತಕ್ಷಣ ಅವ್ನು ಯಾರೊಬ್ಬ ರೈತ ಓಡ್ ಬಂದು, ಅಣ್ಣ ಅಣ್ಣ ನನ್ನ ಮಾತು ಕೇಳಿ ದಯವಿಟ್ಟು, ನೀರು ಬಂದ್ಬಿಡ್ತಾ ಇದೆ, ನುಗ್ಗಿಬಿಡ್ತಾ ಇದೆ, ಮೊದಲಿಂದ ಹೊರಡಿ, ಇಲ್ಲಿ ಹೊಡಿಬೇಡಿ, ಸತ್ತೋಗ್ಬಿಡ್ತೀನಿ ನೀವು ಅಂದಂತೆ ಅವನಿಗೆ. ಏಯ್ ಹೋಗ, ನೀನೇನು ಹೇಳೋದು ನನಗೆ, ದೇವ್ರು ನೋಡ್ಕೋತಾನೆ ಹೋಗ ಅಂದಂತೆ. ನೀರು ನಿಜವಾಗ್ಲೂ ಬಂದ್ಬಿಡ್ತು, ಹತ್ರ ಬಂದ್ಬಿಡ್ತು. ಇನ್ನೊಬ್ಬ ಅವ್ನು ಯಾರೊಬ್ಬ ಜೀಪ್ ತಗೊಂಡು ಡ್ರೈವರ್ ಓಡ್ ಬಂದಂತೆ, ಅಣ್ಣ ಅಣ್ಣ ನನ್ನ ಮಾತು ಕೇಳಿ, ಮೊದಲು ಜೀಪ್ ಹತ್ಕೊಂಬಿಡಿ, ಜೀಪ್ ಹತ್ಕೊಳ್ಳೋದಿದ್ರೆ ನೀವು ಸತ್ತೋಗ್ಬಿಡ್ತೀರಿ, ನೀರು ಬಂದ್ಬಿಡ್ತಾ ಇದೆ, ನುಗ್ಗಿಬಿಡ್ತಾ ಇದೆ, ಏನು ಬಂತು ನಮ್ಮ ಹಿಂದೆ ನೋಡಿ. ಏಯ್ ಹೋಗ, ನೀನೇನು ಹೇಳೋದು, ಅವ್ನು ನೋಡ್ಕೋತಾನೆ ಹೋಗ, ನಾ ಬರಲ್ಲ ಹೋಗ. ಹೊರ್ಟೋದ. ಅಲ್ಲಿಗೆ ಬಂದ ನೀರು ಇಲ್ಲಿಗೆ ಬರದೇ ಇರುತ್ತಾ, ಇಲ್ಲಿಗೆ ಬಂದಿದ್ದ ನೀರು ಇಲ್ಲಿಗೆ ಬರದೇ ಇರುತ್ತಾ, ಇಲ್ಲಿವರೆಗೂ ಬಂತು. ಮನೆ ಮೇಲೆ ಹತ್ತಿ ನಿಂತ್ಕೊಂಡ್ಬಿಟ್ಟು ನೀರು ಇಲ್ಲಿವರೆಗೂ ಬಂದು ಇಲ್ಲೆಲ್ಲ ನೀರು ತುಂಬ್ಕೊಂಬಿಟ್ಟಿದೆ. ಮೇಲಿಂದ ಹೆಲಿಕಾಪ್ಟ್ರಿಂದ ಅವ್ನು ಯಾರೋ ಪೈಲಟ್ಟು ಹಗ್ಗ ಬಿಟ್ಟನಂತೆ, ಸ್ವಾಮಿ ದಯವಿಟ್ಟು ಹತ್ಕೊಳ್ಳಿ ಹತ್ಕೊಳ್ಳಿ, ಹತ್ಕೊಂಬಿಡಿ, ನೀವು ಹತ್ಕೊಳ್ಳದೆ ಇದ್ದು ಭಾಳ ತೊಂದರೆ ಆಗಿ ಸತ್ತೋಗ್ಬಿಡ್ತೀರಿ ಅಂತ ಹೇಳಿದಂತೆ. ಅವನ ಕಡೆ ನೋಡ್ಬಿಟ್ಟು, ಏ ಹೋಗ, ನೀನೇನು ಹೇಳೋದು, ಅವ್ನು ಯಾರು ನೋಡ್ಕೊತಾನ, ನೀನೇನು ಹೇಳೋದು ಅನ್ನಂತೆ. ಹತ್ತಲೇ ಇಲ್ಲ. ಇಲ್ಲಿವರೆಗೆ ಬಂದಿದ್ದ ನೀರು ಇಲ್ಲಿ ಬರಲ್ವಾ? ನೆಗದು ಬಿದ್ದು ನೆಲಿಕಾಯದ, ಸತ್ತೋದ. ಮೇಲ್ ಹೋದ್ನಂತೆ, ದೇವ್ರು ಸಿಕ್ಕದ್ನಂತೆ. ದೇವ್ರು ಸಿಕ್ಕಿದ ತಕ್ಷಣ ಕೇಳಿದ್ನಂತೆ ದೇವ್ರನ್ನ, ಏನಪ್ಪ ನಾನು ನಿನ್ನ ನಂಬ್ಕೊಂಡು ಹಾಳಾಗೋಗ್ಬಿಟ್ಟೆ ಕಣೆಯಪ್ಪ. ಹೌದಾ, ನನ್ನ ನಂಬ್ಕೊಂಡು ಹಾಳಾಗೋದ್ಯಾ? ನಾನು ನಂಬ್ಕೊಂಡು ಹಾಳಾಗೋದೆ ಅಂತ ಯಾರು ಹೇಳಿಲ್ವಲ್ಲ, ನೀನು ಬಾಯಿ ಮಾತಲ್ಲಿ ನಂಬ್ಕೊಂಡಿದ್ಯೋ ಆತ್ಮದಲ್ಲಿ ನಂಬ್ಕೊಂಡಿದ್ಯೋ? ಇಲ್ಲ, ನಿಜವಾಗ್ಲೂ ಹೇಳ್ದೆ ಕಣಯ್ಯ, ನಾನು ಕಾಪಾಡಲಿಲ್ಲ ನೀನು ಬಂದು ಅಂದಂತೆ. ನೀನು ಬಂದು ಕಾಪಾಡಲಿಲ್ಲ ಅಂತ ಹೇಳ್ತಾ ಇದೀಯಾ? ಬಂದಿದ್ದಲ್ಲಪ್ಪ, ಯಾವಾಗ ಬಂದಿದ್ದೆ? ಅಲ್ಲ ಕಣಯ್ಯ, ನಿಮ್ಮ ಮನೆ ಮುಂದೆನೇ ರೈತನಾಗಿ ಓಡ್ ಬಂದು ದಯವಿಟ್ಟು ಓಡೋಗಿ ಇಲ್ಲಿಂದ ತಪ್ಪಿಸ್ಕೊಂತ ಹೇಳಿದ್ನಲ್ಲಪ್ಪ, ಅದು ನಾನೇ ಕಣೋ ಕಂದ ಅನ್ನಂತೆ. ಹಾಂ, ಒಂದಲ್ಲ ಮೂರು ಸಲ ಬಂದೆ, ಡ್ರೈವರ್ ಆಗಿ ಬಂದು ನಿನ್ನ ಮೇಲೆ ನಿಂತ್ಕೊಂಡು ಹತ್ಕೋ, ಜೀಪ್ ಹತ್ಕೋ ಅಂತ ಹೇಳಿದೆ, ಆಗಲೂ ನೀನು ಹತ್ತಲಿಲ್ಲ. ಯಾವನೋ ಬರ್ತಾನೆ, ಎಲ್ಲೋ ಹೋಯ್ತದೆ, ಇನ್ನೇನೋ ಸಹಾಯ ಮಾಡ್ತದೆ ಅಂದ್ರೆ ಮೇಲೆ ಹೆಲಿಕಾಪ್ಟರ್ ಆಗಿ ನೀನು ಹಗ್ಗ ಬಿಟ್ಟಿದ್ದೆ, ಆಗಲೂ ಹಗ್ಗದ ಎಣಿ ಹತ್ಕೊಳ್ಳಿಲ್ಲ ನೀನು ಬರಲೇ ಇಲ್ಲ. ನಾವು ಕೊಟ್ಟ, ದೇವರೇ ಕೊಟ್ಟ ಎಲ್ಲ ಅವಕಾಶಗಳನ್ನು ತಿರಸ್ಕರಿಸಿ ಇನ್ಯಾವಾಗಲೂ ಸಹಾಯ ಮಾಡ್ತೀವಿ ಅಂತ ಕೂತಿದ್ರೆ ಸುಮ್ಮನೆ ಏನು ಇಲ್ಲದೆ ಸತ್ತೋಗ್ಬಿಡ್ತೀವಿ ಅಷ್ಟೇ. ಸಿಕ್ಕಾಗ, ಅವಕಾಶ ಸಿಕ್ಕಾಗ ಒಳ್ಳೇದು ಮಾಡ್ಬಿಡ್ಬೇಕು. ಸುರೇಶ್ ಅಣ್ಣ ಕೆಲಸ ಮಾಡ್ತಾ ಇದ್ದಾರೆ.
ನಾನು MLA ಆಗಲಿ, MP ಆಗಲಿ, ಆಗದೆ ಹೋಗಲಿ, ವಿವಾದ ಇರಲಿ ಇಲ್ಲದೆ ಹೋಗಲಿ, ಒಂದು ಸ್ಕೂಲ್ ಕಟ್ಕೊಂಡು ಸಾವಿರಾರು ಮಕ್ಕಳಿಗೆ ನಾನು ವಿದ್ಯೆ ಕೊಡ್ತೀನಿ ಅಂತ ಹೇಳೋ ಭಾವನೆ ದೊಡ್ಡ ಭಾವ ಅಂತ. ಅದು ಸಂತೋಷ, ಅದು ಪಕ್ಷಾತೀತವಾದದ್ದು. ಹಾಗೆ ಪಕ್ಷಾತೀತವಾದಂಥ, ಧರ್ಮಾತೀತವಾದಂಥ ಎಲ್ಲರನ್ನೂ ಒಳಗೊಳ್ಳುವ ಇನ್ನೊಂದು ಪ್ರಾಕಾರ ಇದೆ ಈ ಬದುಕಿನಲ್ಲಿ. ನೋಡಿ, ಎಲ್ಲೋ ಸ್ಕೂಲು ಕಾಲೇಜುಗಳಿಗೆ ಹೋಗ್ತೀನಿ, ಸ್ಕೂಲು ಕಾಲೇಜಿನಲ್ಲಿ ಡ್ಯಾನ್ಸ್ ಟೀಚರ್ ಇರ್ತಾರೆ, ಡ್ಯಾನ್ಸ್ ಮಾಡಿಸ್ತಾರೆ, ಟೈಲರಿಂಗ್ ಇರ್ತಾರೆ, ಟೈಲರಿಂಗ್ ಕಲಿಸ್ಕೊಡ್ತಾರೆ, ಮ್ಯೂಸಿಕ್ ಇರ್ತಾರೆ, ಮ್ಯೂಸಿಕ್ ಟೀಚರ್ ಬರ್ತಾರೆ, ಮ್ಯೂಸಿಕ್ ಹೇಳ್ಕೊಡ್ತಾರೆ ನಿಮಗೆಲ್ಲ. ಅದ್ಭುತವಾಗಿ ಮಕ್ಕಳೆಲ್ಲ ಮಾಡ್ತವೆ, ಎಲ್ಲ ಹೇಳ್ತಾ ಇರ್ತವೆ. ಆದರೆ ತುಂಬ ಮುಖ್ಯವಾದ ಪ್ರಾಕಾರ, ಇವೆಲ್ಲ ಇರುವಂಥ ಒಂದು ಅದ್ಭುತವಾದ ಪ್ರಾಕಾರ ಇದೆ, ಅದು ರಂಗಭೂಮಿ, ನಾಟಕ. ನಾಟಕ ಟೀಚರ್ಸ್ನ ಇಟ್ಕೊಂಡು, ಅದಕ್ಕೆ ಮೋದಿಯವರು ಒಂದು NEPನಲ್ಲಿ ಕಮ್ಯುನಿಕೇಷನ್ ಸ್ಕಿಲ್ ಸ್ಟ್ರಾಂಗ್ ಆಗಿರಬೇಕು, ನಾಟಕದಲ್ಲಿ ಟ್ರೈನ್ಡ್ ಆದವ್ರನ್ನ ದಯವಿಟ್ಟು ನಿಮ್ಮ ಪಕ್ಕ ಇಟ್ಕೊಳ್ಳಿ, ಆ ಮಕ್ಕಳಿಗೆ ಹೇಳ್ಕೊಡಿ. ಅವಾಗ ಸ್ಪಷ್ಟವಾಗಿ ಮಾತಾಡೋದು. ನಾನು ಒಬ್ಬ ಕುವೆಂಪು ಮಾತಾಡೋ ಹಾಗೆ, ಒಬ್ಬರು ಶಿವರಾಮ್ ಕಾರಂತರು ಮಾತಾಡೋ ಹಾಗೆ ಸುಸ್ಪಷ್ಟವಾದಂಥ ಕನ್ನಡವನ್ನು, ಶ್ರೇಷ್ಠವಾದ ಕನ್ನಡವನ್ನು, ರಾಜ್ಕುಮಾರ್ ನುಡಿಸುತ್ತಿದ್ದ ಕನ್ನಡವನ್ನು, ಆ ಭಾಷೆಯನ್ನು ಎಲ್ಲ ಕಡೆನೂ ಮಾತಾಡೋಂಗಾದ್ರೆ ಎಷ್ಟು ಚಂದನ್ರಿ ಕೇಳಕ್ಕೆ. ಶಂಕರೇಗೌಡರು ಇದ್ರು, MP Prakash ಇದ್ರು, ಬೇಕಾದಷ್ಟು ಜನ ಅದ್ಭುತವಾದಂಥ ಮಾತುಗಾರಗಳಿದ್ರು. ಅವ್ರು ಮಾತಾಡ್ತಾ ಇದ್ರೆ ಕಿವಿನಲ್ಲಿ ಅದೊಂದು ಸಂತೋಷ ಇರೋದು ತುಂಬ ಮುಖ್ಯ ಆಗುತ್ತೆ. ನೋಡಿ, ನಿಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕಾ, ನೀನು ಡಾಕ್ಟರ್ ಆಗು, ಇಂಜಿನಿಯರ್ ಆಗು, ಲಾಯರ್ ಆಗು, ಅದೇನು ಆಗದವ್ರ ಪರವಾಗಿ ತುಂಬ ದುಡ್ಡು ಮಾಡು ಅಂತ ನಿಮ್ಮ ಇಡೀ ಮನೆ ಮಠ ಅಡ ಇಟ್ಟು, ಅದೆಲ್ಲ ಆಸ್ತಿ ಮಾರಿ ಅವನ್ನ ಇನ್ನೊಂದು ಸ್ಕೂಲಲ್ಲಿ ಇಟ್ಟು ಓದಿಸಿ ಕರ್ಕೊಂಬಂದು ಲಕ್ಷಾಂತರ ರೂಪಾಯಿ ಕೊಟ್ಟು ಓದಿಸಿ, ಅವನು ಇಲ್ಲೂ ಚೆನ್ನಾಗಿ ರ್ಯಾಂಕ್ ತೊಗೊಂಡು, ಡೆಲ್ಲಿನಲ್ಲಿ ರ್ಯಾಂಕ್ ತೊಗೊಂಡು ಫಾರಿನ್ಗೆ ಹೋಗಿ ಅಲ್ಲಿ ಸೆಟ್ಲಾಗಿ ಅಲ್ಲಿ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡಿಬಿಟ್ಟು ಅಲ್ಲೇ ಒಳ್ಳೆ ಒಬ್ಬಳು ಮದುವೆ ಆಗ್ಬಿಟ್ಟು ನಿಮ್ಮನ್ನ ಇಲ್ಲಿ ವೃದ್ಧಾಶ್ರಮಕ್ಕೆ ಸೇರಿಸಿರ್ತಾನೆ. ನೀವಿಲ್ಲಿ ವೃದ್ಧಾಶ್ರಮಕ್ಕೆ ಸೇರ್ಕೊಳ್ಳೋಕೆ ಅಷ್ಟೆಲ್ಲ ಯಾಕೆ ಕಷ್ಟಪಡ್ಬೇಕು ಅಂತೀನಿ ನಾನು. ನೀವು ವೃದ್ಧಾಶ್ರಮ ಸೇರ್ಕೊಳ್ಳೋಕೆ ಯಾಕೆ ಅಷ್ಟೊಂದು ಕಷ್ಟಪಡ್ಬೇಕು ನೀವು? ನೀನು ವಾಪಸ್ಸು ಅಲ್ಲಿ ಹೋಗಿ ಚೆನ್ನಾಗಿ ಸೆಟ್ಲ್ ಆದಮೇಲೆ ಒಂದು ವರ್ಷ ದುಡ್ಡು ಮಾಡಿದ್ಮೇಲೆ ನೋಡಪ್ಪ ಆರಾಮಾಗಿ ಬಾ ಇಲ್ಲಿ, ನಮ್ಮೂರಲ್ಲಿ ರೋಡ್ಗಳು ಕೆಟ್ಟೋಗವೆ, ಅಲ್ಲಿ ರೋಡ್ಗಳು ಎಷ್ಟು ಚೆನ್ನಾಗಿ ಮಾಡ್ತಾರೆ, ಅಲ್ಲಿ ಟ್ರಾಫಿಕ್ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ, ಅಲ್ಲಿ ಹೊಸ ತಂತ್ರಜ್ಞಾನಗಳನ್ನ ಏನೇನು ಕಂಡುಹಿಡಿದ್ದಾರೆ, ಭಾರತದಲ್ಲಿ ಏನೇನು ಒಳ್ಳೇದು ಮಾಡ್ಬೋದು ಅಂತ ಅವ್ನು ಹೇಳೋದು ಕಲಿಸ್ಬೇಕು. ಅದಕ್ಕೆ ಶೈಕ್ಷಣಿಕ ವಿದ್ಯಾಭ್ಯಾಸ ಅಲ್ಲದೇನೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಮಕ್ಕಳನ್ನ ಸಂಸ್ಕಾರಪೂರ್ಣವಾಗಿ ಬೆಳೆಸಬೇಕಾದ ಅಗತ್ಯ ತುಂಬ ಇದೆ. ಅದೇ ನಿಜವಾದ ಶಿಕ್ಷಣ, ಅದು ಸಾಂಸ್ಕೃತಿಕ ಶಿಕ್ಷಣ ಆಗಬೇಕು. ಆ ತಳಹದಿ ಮೇಲೆ ಶಿಕ್ಷಣಕ್ಕೆ ಒಂದು ದೊಡ್ಡ ಬೆಲೆ ಅಂತ ನಾವೆಲ್ಲ ಹೇಳ್ತಾ ಇರೋದು. ಇವತ್ತಷ್ಟು ಜನ ಮಾತಾಡಿದ್ರು ಮುಖ್ಯವಾಗಿ ಹೇಳ್ತಾರೆ ಅದೇನೆ, ಸಾಂಸ್ಕೃತಿಕ ಶಿಕ್ಷಣದ ಮೂಲಕ ಅವ್ರಿಗೆ ಹಾಡು ಹೇಳ್ಕೊಡೋದ್ರ ಮೂಲಕ, ಡ್ಯಾನ್ಸ್ ಮಾಡೋದ್ರ ಮೂಲಕ ಇವಷ್ಟನ್ನು ಹೇಳ್ಕೊಡ್ತದೆ ರಂಗಭೂಮಿ. ನೇರವಾಗಿ ಸ್ಪಷ್ಟವಾಗಿ ನೀವು ಎಂಥವ್ರನ್ನೇ ಕರ್ಕೊಂಬಂದ್ರು ಅವ್ರನ್ನ ಎದುರಿಸಿ ಮಾತಾಡುವಂಥ ಕಲೆಯನ್ನು ರಂಗಭೂಮಿ ಹೇಳ್ಕೊಡ್ತದೆ. ರಂಗಭೂಮಿ ಬೇಡವಾಗಿದೆ, ಅದನ್ನೊಂದು ಎಂಟರ್ಟೈನ್ಮೆಂಟ್ ಮೀಡಿಯಾ, ಮನೋರಂಜನೆ ಏನು ಮಾಡ್ಕೊಂಡ್ಬಿಟ್ಟಿದ್ದೀರಿ. ಸಿನಿಮಾ ಮಾಧ್ಯಮ ಆಗಲಿ, ರಂಗಭೂಮಿ ಆಗಲಿ, ನಾಟಕವಾಗಲಿ, ಎಲ್ಲವಕ್ಕೂ ಮೂಲ ಬೇಕಾಗಿರುವಂಥ ಮನುಷ್ಯತ್ವದ ಮೂಲ ಸೆಲೆ ಪ್ರೀತಿ.
ಅವನು ಯಾವ ಜಾತಿ ಯಾವ ಧರ್ಮ ಅಂತ ಕೇಳಬೇಕಾಗೇ ಇಲ್ಲ. ಎಲ್ಲರನ್ನೂ ನಮ್ಮವರು ಅಂತ ತಿಳ್ಕೊಂಡು ನಮ್ಮ ಭಾರತದಲ್ಲಿ ಬದುಕ್ತಿದ್ದವರೆಲ್ಲ ಭಾರತೀಯರೇ ಅನ್ನೋ ಥರ ಪ್ರೀತಿ ಮಾಡೋಕೆ ಶುರು ಮಾಡಿಬಿಟ್ರೆ ಒಂದು ದೊಡ್ಡ ಸಂಚಲನ ಆಗ್ಬಿಡ್ತದೆ. ಅದು ಬೇಕಾಗಿದೆ. ಮತ್ತು ಬೇಡದೇ ಇರೋದಕ್ಕೆಲ್ಲ ಸಣ್ಣ ಸಣ್ಣ ವಿಷಯಕ್ಕೆಲ್ಲ ತಲೆ ಹಾಕೊಂಡು ಹೋಗೋದು, ಕಾಲು ಕೆದರ್ಕೊಂಡು ಜಗಳ ಮಾಡೋದು, ಇದನ್ನು ಮಕ್ಕಳುಗಳಿಗೆ ಆರಂಭದಿಂದ ಹೇಳ್ಕೊಡೋದನ್ನ ಬಿಡ್ಬೇಕು ನಾವು. ಅವನು ಸಣ್ಣ ಸಣ್ಣದಕ್ಕೆಲ್ಲ ಮನೇಲಾಗೋ ಜಗಳಗಳನ್ನ, ದಾಯಿದಿಗಳಲ್ಲಾಗೋ ಜಗಳಗಳನ್ನ, ಆಫೀಸ್ನಲ್ಲಾಗೋ ಜಗಳಗಳನ್ನ ಮಕ್ಕಳ ಮೇಲೆ ಹೇರೋಕೆ ಶುರು ಮಾಡ್ಬಿಡ್ತೀವಿ. ಅದನ್ನು ತಪ್ಪಿಸ್ಬೇಕು. ಹೀಗೆ ಒಂದು ಎರಡು ನಾಯಿಗಳು ಕಂಡ್ರಿ, ಮೈಸೂರಿಂದ ಕಾಶಿ ವಿಶ್ವೇಶ್ವರನ ದರ್ಶನ ಮಾಡ್ಕೊಂಬರ್ಬೇಕು ಅಂತ ಹೊರಟುವಂತೆ. ಎರಡು ನಾಯಿಗಳು, ಒಂದು ಎ ನಾಯಿ, ಒಂದು ಬಿ ನಾಯಿ. ವಿಶ್ವೇಶ್ವರನ ದರ್ಶನ ಮಾಡ್ಕೊಂಬರೋಣ ಬನ್ನಿ ಅಂತ. ಬಿ ನಾಯಿ ಹೇಳ್ತಂತೆ, ಹೋಗಿದ್ ಬಾರಪ್ಪ ನೀನು ಎ ನಾಯಿ, ನನಗೆ ಒಂಚೂರು ಕೆಲಸ ಇದೆ, ಇಲ್ಲಿ ಬರೋಕ್ಕಾಗಿಲ್ಲ ಅಂತ. ಸರಿ, ಎ ನಾಯಿ ಹೊರಟಿದ್ದು ಶ್ರೀರಂಗಪಟ್ಟಣಕ್ಕೆ ಬಂತು. ಹೊಸ ಊರಿಗೆ ಹೊಸ ನಾಯಿ ಬಂದಿದೆ, ಮೈಸೂರು ನಾಯಿ ಬಂದಿದೆ. ಶ್ರೀರಂಗಪಟ್ಟಣ ನಾಯಿ ಸುಮ್ಮನೆ ಬಿಡ್ತದ? ಅದು ಇದು ಇದು ಅಂತು ಕಚ್ಚಾಟ ಶುರುವಾಯಿತು, ಜಗಳ. ಸರಿ, ಇದು ಅಲ್ಲಿಂದ ಎದುರಿಸ್ಕೊಂಡು ಪಾಪ ಮಂಡಿಗೆ ಬಂತು. ಮಂಡ್ಯದಲ್ಲಿ ನಾಯಿಗಳಿಗೆ ಬರ್ವೇನ್ರಿ? ದೇಶದಲ್ಲಿ ಯಾವುದೋ ಏನೋ ಜಗಳ, ನಮ್ಮ ಕಾಲದಲ್ಲಂತೂ ಸ್ಟ್ರೈಕಲ್ಲಿ ಕಾರಣನೂ ಬೇಕಾಗಿರಲ್ಲ. ಸುಮ್ಮನೆ ಬಸ್ಗೆ ಕಲ್ಲು ಅಡ್ಡ ನಿಲ್ಸ್ಕೊಂಡು ನಾವೆಲ್ಲ ಸ್ಟ್ರೈಕ್ ಮಾಡಿದವರು, ಹೋಗಿ ಕೂತ್ಕೊಂಡವರು. ಹಂಗಾಗಿ ಏನು ಜಗಳ, ಓ ಓ ಓ ಜಗಳ. ಮಂಡ್ಯ ನಾಯಿಗಳೆಲ್ಲ ಅಟ್ಯಾಕ್ ಮಾಡಿಬಿಟ್ಟು ರಾಮನಗರಕ್ಕೆ ಬಂತು. ಅಲ್ಲಿ ಎಲ್ಲ ಜಾತಿ ನಾಯಿಗಳು ಸೇರ್ಕೊಂಬಿಟ್ಟು ರಾಮನಗರದಲ್ಲಿ ಓ ಓ ಅಂತ ಅಟ್ಯಾಕಿಂಗ್. ಅಲ್ಲಿ ಬೆಂಗಳೂರಿಗೆ ಬಂತು, ಎಲ್ಲ ಧರ್ಮದ ಜಾತಿಗಳು ಎಲ್ಲ ನಾಯಿಗಳು ಸೇರ್ಕೊಂಬಿಟ್ಟು ಅಲ್ಲಿ ಬೇರೆ ಬೇರೆ ಜಗತ್ತಿನ ದೊಡ್ಡ ದೊಡ್ಡ ಬಗೆ ಬಗೆ ನಾಯಿಗಳೆಲ್ಲ ಸೇರ್ಕೊಂಡು ಬಾವು ಬಾಬಾ ಇದು ಬಾವು ಬಾಬಾ ಬಾವು ಕಚ್ಚಾಟ ಕಚ್, ಮೈಯೆಲ್ಲ ಧೂಳು, ಕೈಯೆಲ್ಲ ಬಾಯೆಲ್ಲ ರಕ್ತ ಹರಿತಾ ಇದೆ. ಈ ನಾಯಿ ಮೆತ್ತಿಗೆ ರಾತ್ರಿ ರಾತ್ರಿ ಹೋಗ್ಬಿಟ್ಟು ಮೈಸೂರು ಸೇರ್ಕೊಂಬಿಡ್ತಂತೆ. ಆಗಲ್ಲಕ್ಕಪ್ಪ, ಇದು ನನ್ನ ಕೈಲಿ ಆಗಲ್ಲ, ಇದು ಭಾಳ ಕಷ್ಟ ಅಂತ. ಕಡೆಗೆ ಈ ನಾಯಿ ಇತ್ತು, ಏ ನಾಯಿ ಹೊರಟ್ಕೊಂಡು ನಿಂತಿತ್ತು, ವಿಶ್ವೇಶ್ವರನ ದರ್ಶನ ಮಾಡ್ಕೊಂಬರ್ತೀನಿ ಅಂತ. ಈ ನಾಯಿ ಕೇಳ್ತಂತೆ, ಏನಪ್ಪ ಹೋಗ್ತಾ, ಹಾಂ ವಿಶ್ವೇಶ್ವರನ ದರ್ಶನ ಮಾಡ್ಕೊಂಬರಕ್ಕೆ ಹೋಗ್ತೀನಿ. ಹೋಗು ಹೋಗು, ಗೊತ್ತಾಯ್ತು ನಿನಗೆ ಎಲ್ಲ ಕಡೆನೂ ಹೆಂಗದೆ ಗೊತ್ತಿಲ್ಲ, ನಾಯಿಗಳು ಬಂದು ಕಚ್ಚಿ ಸಾಯಿಸ್ಬಿಡ್ತವೆ, ನಮ್ಮ ಅಣ್ಣ ತಮ್ಮದಿರು ಸುಮ್ಮನೆ ಗೌರವ ಕೊಡೋದು, ನಮ್ಮನ್ನೇ ಕಚ್ಚುತ್ತವೆ ಗೊತ್ತಾ ಅಂತ ಗೋಳಾಡ್ತಂತೆ ಇದು. ಸರಿ, ಇದು ಶ್ರೀರಂಗಪಟ್ಟಣಕ್ಕೆ ಬಂತು ಈ ನಾಯಿ, ಬಿ ನಾಯಿ. ಅಲ್ಲಿ ನಾಯಿ ಬಂತು, ಇದು ಸುಮ್ಮನೆ ಹಿಂಗೆ ಮುಖ ನೋಡ್ತಾ ಇತ್ತು, ಏನು ಆನ್ಸರೇ ಇಲ್ಲ. ಅಲ್ಲಿಂದ ಮಂಡಿಗೆ ಬಂತು, ಅಲ್ಲಿ ಬಾ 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 ಬಾ, ಇದು ಸುಮ್ಮನೆ ಸುತ್ತ ಹಿಂಗೆ ನೋಡ್ತು ಅಂತ ಸುಮ್ಮನೆ ಆಯಿತು, ಮುಂದಕ್ಕೆ ಹೋಯ್ತು. ಮದ್ದೂರು ದಾಟ್ತು, ರಾಮನಗರ ದಾಟ್ತು, ಅಲ್ಲಿಂದ ಬೆಂಗಳೂರಿಗೆ ಬಂತು. ಬೆಂಗಳೂರಿನಲ್ಲಿ ಎಲ್ಲ ನಾಯಿಗಳು ಕಚ್ಚಕ್ಕೆ ಬಂತು. ಇದು ಸುಮ್ಮನೆ ಮುದುರ್ಕಣಗೆ ಕೂತಿತ್ತು, ಎಲ್ಲರನ್ನು ಮುಖ ನೋಡ್ತಾ ಇತ್ತು. ಎಲ್ಲ ನಾಯಿಗಳು ಎದುರು ಪಕ್ಕಲು ಬಡಿತದ ನಾಯಿ ಇದು, ಏನು ಮಾಡೋಕ್ಕಿಲ್ಲ, ಇದು ವೇಸ್ಟ್ ಇದು ಅಂತ ವಾಪಸ್ ಹೊಟ್ಟಾಯ್ತು. ಈ ನಾಯಿ ಅಲ್ಲಿಂದ ಭೂಪಾಲ್ಗೆ ಹೋಯ್ತು, ಡೆಲ್ಲಿಗೆ ಹೋಯ್ತು, ಕಾಶಿಗೂ ಹೋಯ್ತು, ವಿಶ್ವೇಶ್ವರನ ದರ್ಶನನೂ ಮಾಡ್ಕೊಂತು. ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ವಾಪಸ್ ಬಂದು ಮೈಸೂರು ಸೇರ್ಕೊಂಡ್ಬಿಡ್ತಂತೆ. ಈ ನಾಯಿ ಕೇಳ್ತಂತೆ, ನಿಜವಾಗ್ಲೂ ನೀನು ಹೋಗಿದ್ದ ಅಲ್ಲಿಗೆ? ಹೋಗಿದ್ದೆ ನಾನು. ಅದಂಗೆ ಹೋಗ್ಬಿಟ್ಟೆ, ಎಲ್ಲ ಊರಿನಲ್ಲಿ ನಾಯಿಗಳು ಬಾವು ಬಾವು ಅಂತ ಕಚ್ಚ ಅಟ್ಯಾಕ್ ಮಾಡ್ಬಿಟ್ಟು ನನ್ನ. ಅಯ್ಯೋ ಪೆದ್ ಬಿಡುತ್ತದೆ. ನನ್ನ ಗುರಿ ಇದ್ದಿದ್ದು ವಿಶ್ವೇಶ್ವರನ ದರ್ಶನ ಮಾಡ್ಕೊಂಬರಕ್ಕೆ. ದಾರಿಲೋಗೋ ಎಲ್ಲರಿಗೂ ಆನ್ಸರ್ ಮಾಡ್ಕೊಂಡು ಕೂತಿದ್ರೆ ಒಳ್ಳೆ ಕೆಲಸ ಮಾಡೋಕ್ಕಾಗ್ತದೆ, ಲಾಭ ಮುಂಡೆ ಅಂತ ಬೈತಂತೆ. ಕಥೆಯ ಪ್ರಬಂಧ ಧ್ವನಿ ನಿಮ್ಗೆ ಅರ್ಥ ಆಗಿರ್ಬೋದು ಅಂತ ಅನ್ಕೋತೀನಿ.
ಎಲ್ಲ ವಿಷಯಕ್ಕೂ ಪ್ರತಿಕ್ರಿಯಿಸಬೇಕಾಗಿಲ್ಲ, ಎಲ್ಲವಕ್ಕೂ ಅಟ್ಯಾಕ್ ಮಾಡಬೇಕಾಗಿಲ್ಲ. ನಮ್ಮ ಹತ್ರ ಸುಮ್ಮನೆ ಇದ್ದು ಒಳ್ಳೆ ಕೆಲಸ ಮಾಡ್ಕೊಂಡು ದೊಡ್ಡ ಹೆಸರು ತಗೊಂಡು ತುಂಬ ಬೇಕಾದಷ್ಟು ಅದ್ಭುತವಾದಂಥ ಮತ್ತೊಬ್ಬ ಮನುಷ್ಯನನ್ನು ಸೇರಿಸ್ಕೊಂಡು ಬರೋದಕ್ಕೆ ಸಾವಿರಾರು ದಾರಿಗಳಿದೆ. ನಿಮ್ಮ ಮಕ್ಕಳಿಗೆ ದಯವಿಟ್ಟು ಕಡಿಮೆ ದುಡಿ, ಕಡಿಮೆ ಯೋಚನೆ ಮಾಡು, ಆರಾಮಾಗಿರು ಅಂತ ಹೇಳ್ಕೊಡ್ಲೇಬೇಡಿ. ದೊಡ್ಡ ರೋಗ ಬಳ್ಕೊಂಬಿಟ್ಟಿದೆ ಎಲ್ಲ ತಂದೆ ತಾಯಿಗಳಿಗೂ. ಅಯ್ಯೋ ನಾನು ಪಟ್ಟ ಕಷ್ಟ ನಮ್ಮ ಮಕ್ಕಳು ಪಡಬಾರ್ದು, ನಾನು ಪಟ್ಟ ಕಷ್ಟ ನನ್ನ ಮಕ್ಕಳು ಪಡಬಾರ್ದು, ಆಸ್ತಿ ಎಲ್ಲ ಮಾಡಕ್ಕೆ ಬಿಡುಮ, ಅವ್ನು ಸುಖವಾಗಿರಲಿ. ನೀವೆಲ್ಲ ಆಸ್ತಿ ಮಾಡ್ಮೇಲೆ ಅವ್ನಿಗೇನು ಕೆಲಸವೇ ಇಲ್ಲ, ತಿನ್ಕೊಂಡು ಉಡ್ಕೊಂಡು ಗಾಂಜಾ ಹೊಡ್ಕೊಂಡು ಓಡಾಡ್ತಾ ಇರ್ತಾನೆ. ನೀನು ಕಷ್ಟಪಡಲೇ, ನಮ್ಮ ತಾತ ಕಷ್ಟಪಟ್ಟಿದ್ರು, ಗದ್ದೆ ಉತ್ತವ್ರೆ ದೊಡ್ಡ ಬರೇಗೌಡ ಕೆಲಸ ಮಾಡೋರು, ನೀನು ಕಷ್ಟಪಡು, ನಿನಗೂ ಗೊತ್ತಾಯ್ತದೆ, ಕಸ ಗುಡಿಸು, ಬಾಗಿಲಲ್ಲಿ ನಿಂತ್ಕೋ, ಕೈ ಕುಲ್ಕು, ಯಾರು ಗೆಸ್ಟ್ಗಳನ್ನ ರಿಸೀವ್ ಮಾಡು, ಕಷ್ಟ ಗೊತ್ತಾಗಬೇಕು ನಿನಗೆ. ಅವನು ಕಷ್ಟ ಬಂದಾಗ ನೀವು ಅದನ್ನು ಸಂತೋಷ ಪಡಿ, ಕಷ್ಟಪಡಕ್ಕೆ ನೀವು ಸಂತೋಷ ಪಡೋಕೆ ಅಪ್ಪ ಅಮ್ಮ ನೀವೇನು ಮಾಡ್ತೀರಿ, ಇಲ್ಲ ಸುಖವಾಗಿರಲಿ, ಸುಖವಾಗಿರ್ತೀವಿ, ಸುಖ. ಹಂಗೆ ಸುಖ ಕೊಡೋಕೆ ಹೋದ್ರೆ ಹೆಂಗ್ರಿಗೆ ಉದ್ಧಾರ ಆಗ್ತಾರೆ ಮಕ್ಕಳು. ಕೇಳಿದ ತಕ್ಷಣ ಅಯ್ಯೋ ಒಂದೇ ಮಗುನ ಎತ್ಬಿಟ್ಟಿದೀವಿ ಭಾಳ ಕಷ್ಟ ಅಂತ ಮೊಬೈಲ್ ತೆಗೆದು ಕೊಟ್ಬಿಡ್ತೀರಿ ಅವ್ರಿಗೆ. ಎತ್ಕೊಟ್ಟು ಹೋಗಕ್ಕೆ ಶುರು ಆಗ್ತದೆ. ಸಣ್ಣ ಸಣ್ಣ ಮಕ್ಕಳು, ಅಯ್ಯೋ ಮಗ ಮನೆ ಕೆಲಸಕ್ಕೆ ಈಸಿ ಆಗಲಿ ಅಂತ ಮೊಬೈಲ್ ಕೊಟ್ಟು ಕುಡಿಸ್ಬಿಟ್ಟಿದೀವಿ, ನೋಡ್ಕೊಂಡು ಕೂತವನೇ ಅಂತ. ಮೂರನೇ ವರ್ಷಕ್ಕೆ ಕನ್ನಡಕ ಸಿಗಾಕೊಂಡು ಓಡಾಡ್ತಾ ಇರ್ತಾನೆ ಅವನು. ನೋಡಿ ನಗ್ತಾ ಇದ್ದಾರೆ ನೀವೆಲ್ಲರೂ, ಆದ್ರೆ ಇದು ವಾಸ್ತವ, ಕ್ರೂರ ವಾಸ್ತವ. ಇದನ್ನು ತಪ್ಪಿಸ್ಬೇಕು ಅಂತಂದ್ರೆ ನೀನು ಮೊಬೈಲ್ ಕೊಡಿಸಿದ ತಕ್ಷಣ ಕೊಡಿಸಲ್ಲ ನಾವು. ಇಲ್ಲ ನಾನು ಆತ್ಮಹತ್ಯೆ ಮಾಡ್ಕೋತೀನಿ, ಮಾಡ್ಕೋ ಕೊಡೋದು, ನೀನು ಅದು ಹೆಂಗೆ ಮಾಡ್ಕೋತೀಯ, ಮಾಡ್ಕೋಬೇಡ ನೀನು, ಯಾಕೆ ಮಾಡ್ಕೋಬೇಡ ಅಂತ ತಿಳಿಸಿ ಹೇಳಿ ಕೊಡಿ ಕುವೆಂಪು ಅವರ ವಿಶ್ವಮಾನವ ತತ್ವವನ್ನು. ಲಕ್ಷಾಂತರ ಜನಕ್ಕೆ ಖುಷಿಯಾಗುವಂಥ ನೂರಾರು ರಾಮಕೃಷ್ಣ ಪರಮಹಂಸರ ಬಗ್ಗೆ ಹೇಳಿದ್ರು, ಕವಿ ರವೀಂದ್ರನಾಥ ಟ್ಯಾಗೋರ್ ಬಗ್ಗೆ ಹೇಳಿದ್ರು. ಎಂತೆಂಥ ಅದ್ಭುತವಾದಂಥ ಕವಿಗಳು ಸಾಹಿತಿಗಳನ್ನ ಎಲ್ಲ ವಿಷಯ ಅರ್ಥ ಮಾಡಿಕೊಂಡು ಅವ್ರು ಯಾವ ವಿಷಯನೂ ಮನಸ್ಸಿನೊಳಗೆ ಇಳಿಸ್ಕೊಳ್ದೆ ಮೇಲ್ಪದರದಲ್ಲಿ ಮಾತ್ರ ಬದುಕ್ತಾ ಇರುವಂಥ ಅನೇಕ ಒಂದು ಜನ್ರೇಷನ್ ತಂದೆ ತಾಯಿಗಳಿಂದ ಈ ಜನ್ರೇಷನ್ ಮಕ್ಕಳುಗಳು ಹಾಳಾಗ್ಬಿಟ್ಟಿದ್ದಾರೆ. ತುಂಬ ಒಳ್ಳೆ ಮಕ್ಕಳುಗಳು ಬರ್ತಾರೆ, 300-350 ಜನ ಮಕ್ಕಳು ನಾಟಕ ಕಲಿಯೋಕೆ ಹತ್ರ ಬರ್ತಾರೆ. ಸುಮ್ಮನೆ ನಾಟಕ ಕಲಿಸಿ ಮೇಕಪ್ ಮಾಡಿಸಿ ಅವ್ರನ್ನ ಎಂಟರ್ಟೈನ್ ಮಾಡಿ ಕಳ್ಸಲ್ಲ. ಈ ಭೂಮಿ ಮೇಲೆ ರಂಗಭೂಮಿ ಆಗಬೇಕು. ಸಂವಹನ ಶಕ್ತಿ ಅಂದ್ರೆ ಏನು, ಸ್ಪಷ್ಟವಾಗಿ ಮಾತಾಡೋದು ಅಂದ್ರೆ ಏನು? ಸ್ಪಷ್ಟವಾಗಿ ಮಾತಾಡೋದು ಅಂದರೆ ಅದ್ಯಾಕೆ ಹಂಗೆ ಮಾತಾಡಬೇಕು, ನಾವು ಹಿಂಗೆ ಮಾತಾಡೋಕ್ಕೆ ಇಲ್ಲ ಅಂತೀರಿ. ನಮ್ಮ ಕಾಲದ ನಟ ರಾಜ್ಕುಮಾರ್ ಕನ್ನಡ ಮಾತಾಡ್ತಾ ಇದ್ರು, ಎಂಥ ಕನ್ನಡನ್ರಿ ಅದು, ಏನು ಚೆನ್ನಾಗಿತ್ತು ಆ ಕನ್ನಡ ಅದು. ವರ್ಕರೆದುನುಗುವ ಪ್ರವಾಹವನ್ನು ಪ್ರತಿರೋಧಿಸಬಲ್ಲೆ, ಕಾಳ್ಗಿಚ್ಚನ್ನು ಕಾಲಿನಲ್ಲಿ ಮೆಟ್ಟಿ ಅಡಗಿಸಬಲ್ಲೆ, ಬರ ಸಿಡಿಲ ಬಡಿತವನ್ನು ಬರೀ ಮುಷ್ಟಿಯಲ್ಲಿ ಹಿಡಿಯಬಲ್ಲೆ. ಅರ್ಜುನ ಮಲಗಿದ್ದ ಮೃತ್ಯುದೇವತೆಯನ್ನು ಬಡಿದೆಬ್ಬಿಸಿದೆ, ಪಾತಿವ್ರತೆಯ ಶ್ರೇಷ್ಠತೆಗೆ ಕಳಂಕ ಹಚ್ಚಿ ನಿನ್ನ ಚಿತೆಯನ್ನು ನೀನೇ ಸಿದ್ಧಪಡಿಸಿಕೊಂಡೆ. ನಿನ್ನ ರಕ್ಷಣೆಗೆ ತ್ರಿನೇತ್ರನ ಉರಿಗಣ್ಣೇ ತೆರೆಯಲಿ, ತ್ರಿವಿಕ್ರಮನ ಸುದರ್ಶನನೇ ಅಡ್ಡ ಬರಲಿ, ನಿನ್ನ ಸೊಕ್ಕಿನ ಮಾತುಗಳಿಗೆ ತಕ್ಕ ಉತ್ತರವನ್ನು ಹೇಳಿ ನಿನ್ನ ರುಂಡ ಮುಂಡಗಳನ್ನು ತುಂಡರಿಸಿ ಚಂಡಾಡದಿದ್ದರೆ ನಾನು ಚಿತ್ರಾಂಗದಿಯ ಮಗ ಬಬ್ರುವಾಹನನಲ್ಲ, ಬಬ್ರುವಾಹನನಲ್ಲ ಅಂತ ಮಾತಾಡ್ತಾ ಇದ್ರು ರಾಜ್ಕುಮಾರ್. ಎಂಥ ಕನ್ನಡ ರೀ, ನೋಡ್ತಾ ಇದ್ರೆ ಆಹಾ ಅನ್ನೋದು. ನಿಮ್ಮ ಹೀರೋಗಳು ಮಾತಾಡ್ತಾರೆ ಇವತ್ತಿನವರು. ಮಚ್ಚ ಎತ್ತಕೊಂಡ್ ನೋಡು ಮಚ್ಚ, ಸೀದಾ ಹೋಗ್ಬಿಟ್ಟು ನಾವು ಅಲ್ಲಿ ಒಳಗೆ ಮಾಡ್ಬಿಟ್ಟು ಕೊಂದಾಕ್ಬಿಡೋಣ ಮಚ್ಚ, ಹೋಗ್ಬಿಟ್ಟು ಅಲ್ಲಿ ಎತ್ಕೊಂಡು ಅವಳು ಏನು ಮಾಡ್ತಾವಳು ಕಳ್ಕೊ, ನಾವು ಅಲ್ಲಿ ಹೋಗ್ಬಿಟ್ಟು ಎತ್ತಕೊಂಬಂದ್ಬಿಡುಮ, ಅಲ್ಲಿ ಹೋಗ್ಬಿಟ್ಟು ಮುಸ್ಕೊಂಬಂದ್ಬಿಡ, ಓಕೆ ಆಗುತ್ತದಾ? ಹಾಂ.
ಯಾವುದು ಆದರ್ಶ, ಯಾವುದು ಕನ್ನಡ, ಮಕ್ಕಳಿಗೆ ಕಲಿಸಬೇಕಾದಂಥ ರೀತಿ ಅಂಥದ್ದು. ಎಲ್ಲದಕ್ಕೂ ಮಕ್ಕಳನ್ನ ಬೈತೀರಿ, ಆದರೆ ದೊಡ್ಡವರಾಗಿ ನಾವು ನಡ್ಕೊಳ್ತಾ ಇರೋ ಪರಿ ಅಂಥದ್ದು. ಅವ್ರಿಗೆ ಎಜುಕೇಷನ್ ಕೊಡೋಕ್ಕೆ ಶಿಕ್ಷಣ ಮಾಧ್ಯಮದ ಶಕ್ತಿ ಏನು ಅಂತ ಎಲ್ಲ ಹೇಳ್ಕೊಡ್ತಾ ಇದೀವಿ ನಾವು. ಜಾಸ್ತಿ ಮಾರ್ಕ್ಸ್ ತಗ, ದುಡಿ, ಹಾಳಾಗು, ನಾವು ಒಂದು ಬಿಟ್ಟು ಹೋದ್ರೂ ಪರವಾಗಿಲ್ಲ, ನೀನು ಫಾರಿನಲ್ಲಿ ಸೆಟ್ಲಾಗು, ನಮ್ಗೆ ವೃದ್ಧಾಶ್ರಮಕ್ಕೆ ದುಡ್ಡು ಆದ್ರೆ ಕಳಿಸು, ಇಲ್ಲಾಂದ್ರೆ ನಾವು ರಿಟೈರ್ಡ್ ಇದ್ದೆ ದುಡ್ಡು ಬರ್ತದೆ, ನಾವಿಲ್ಲಿ ನೀನು ಭಜನೆ ಮಾಡ್ಕೊಂಡು ಮಲಗಿರ್ತೀವಿ. ಅದಕ್ಕೆ ಯಾಕಪ್ಪ ಇಷ್ಟು ಕಟ್ಟಬೇಕು ನೀವು? ಏನ್ರಿ ಜನಗಳ ಹುಚ್ಚು ಇದು? ಅವನು ನಿಮ್ಮ ಮಗ ಸೊಸೆ ಫಾರಿನಲ್ಲಿ ಸುಖವಾಗಿರೋಕ್ಕೆ ನೀವು ವೃದ್ಧಾಶ್ರಮ ಸೇರ್ಕೊಂಡು ಇಲ್ಲಿ ಕಡೆಯಲ್ಲಿ ನಡ್ಕೊಂಡು ಮಗ ಬರಲಿಲ್ಲ, ಎಲ್ಲ ಕೈ ಕೊಟ್ಬಿಟ್ರು ಮುಂಡೆ ಮಕ್ಕಳು ಅಂತ ನಡ್ಕೊಂಡು ಬದುಕಕ್ಕೆ ಅಷ್ಟೆಲ್ಲ ದುಡಿಬೇಕಾ ನೀವು? ಸಂತೋಷವಾಗಿರಿ. ದುಡ್ದಾದ್ಮೇಲೆ ರಿಟೈರ್ಡ್ ಆದಮೇಲೆ ನೀವು ಒಂಚೂರು ಪ್ರವಾಸ ಮಾಡಿ, ಓಡಾಡಿ ಮಕ್ಳುಗಳಿಗೆ. ನಿಂದು ಒಂದು ಪಾಲು ಮಾತ್ರ ಕೊಟ್ಟಿದ್ದೀವಿ ಮಗ, ಮಿಕ್ಕಿದ ಪಾಲ ನಾನು ಇಟ್ಕೊಂಡಿದ್ದೀನಿ, ಮೂರು ಭಾಗ ಮಾಡಿ ಇಟ್ಕೊಳ್ಳಿ. ಎಲ್ಲವನ್ನೂ ಮಕ್ಳಿಗೆ ಬರ್ದ್ಬಿಡೋದು, ಎಲ್ಲ ನಾವು ಸೊಸೆ ಮಾಡ್ಬಿಡ್ತಾಳೆ ಏನು ಸೊಸೆ ಮಗ ಎಲ್ಲ ಮಾಡ್ಬಿಟ್ಟು ಅವ್ರಿಗೆ ಕೊಟ್ಬಿಟ್ಟು ನೀವು ಯಾಕ್ರಿ ದೇವಸ್ಥಾನದ ಮುಂದೆ ಕಸ ಗುಡಿಸ್ಬೇಕು? ಸೂಪರ್ ಸ್ಟಾರ್ಗಳೆಲ್ಲ ದೇವಸ್ಥಾನದ ಮುಂದೆ ಕಸ ಗುಡಿಸ್ತಾರೆ ಪಾಪ. ಮಕ್ಕಳುಗಳು ಪ್ರಾಣ ಅಂತ ಹೆಂಗೆ ಪ್ರೀತಿ ಮಾಡ್ತೀರಿ ಮಕ್ಕಳನ್ನ? ಆ ಪ್ರೀತಿ, ಮಕ್ಕಳನ್ನ ಪ್ರೀತಿ ಮಾಡೋ ಅಷ್ಟೇ ಚೆನ್ನಾಗಿ ನೀವು ನಿಮ್ಮ ದೇಶವನ್ನು ಪ್ರೀತಿ ಮಾಡೋ ಹಂಗಾಗಬೇಕು. ನಮ್ಮ ದೇಶದಲ್ಲಿ ಇನ್ನೂ ಹತ್ತಾರು ಜನ ಯಾರ್ಯಾರಿಗೂ ತೊಂದರೆ ಆಗಿದೆ, ಅವ್ರಿಗೆ ಕೊಡೋಕೆ ಸಹಾಯ ಆಗಬೇಕು. ನಮ್ಮಲ್ಲಿ ಮಕ್ಕಳಿಗೆ ಫೀಸ್ ಮಾಡಿದೀವಿ ರೀ ನಾಟಕ ಕಲಿಯೋಕ್ಕೆ, ನಾಟಕ ಶಾಲೆ ಪ್ರತಿ ವರ್ಷನೂ ಬರ್ತಾರೆ. ಫೀಸ್ ಜಾಸ್ತಿ ಇದೆ, ಎಷ್ಟೋ ಜನ ಕಟ್ಟೋಕ್ಕಾಗಲ್ಲ, ಫೀಸ್ ಕಟ್ಟೋಕ್ಕಾಗಲ್ಲ. ಅವ್ರ ಪಕ್ಕದಲ್ಲಿ ಯಾರೋ ನಿಂತಿದ್ರು, ಆ ಮೂಲೆ ಎಲ್ಲೋ ನಿಂತಿರೋರು, ಸರ್ ಆ ಮಗು ಫೀಸ್ ನಾನು ಕಟ್ಬೋದಾ ಅಂತಾರೆ. ನನಗೆ ದೇವ್ರಂಗೆ ಕಾಣಿಸ್ಬಿಡ್ತಾರೆ ಆ ಪೇರೆಂಟ್ಸು. ಆ ಮಗು ಪಕ್ಕದ ಮಗು ಫೀಸ್ ಕಟ್ಟೋಕ್ಕಾಗಲ್ಲ, ಇನ್ನೊಂದು ಮಗುನ ಕರ್ಕೊಂಬರ್ತಾರೆ. ಎಲ್ಲ ಮಕ್ಕಳು ಅವ್ರವ್ರ ಅಪ್ಪನ ಹೆಸರು ಅಮ್ಮನ ಹೆಸರು ಹೆಮ್ಮೆಯಿಂದ ಹೇಳ್ಕೊತಾ ಇರ್ತಾರೆ. ಇಲ್ಲಿರೋ ಎಲ್ಲರೂ ಎಷ್ಟೋ ಸಂತೋಷವಾಗಿದ್ದೀರಿ, ಅಪ್ಪನ ಹೆಸರು ಅಮ್ಮನ ಹೆಸರು ಎಲ್ಲರಿಗೂ ಗೊತ್ತು. ನಾನು ಕಂದ ನಿನ್ನ ಹೆಸರೇನು? ನನ್ನ ಹೆಸರು ಯಶಸ್ವಿನಿ. ಎಷ್ಟನೇ ಕ್ಲಾಸು? 4ನೇ ಕ್ಲಾಸು. Very good. ಮತ್ತು ಅಮ್ಮ ಇಲ್ಲೇ ಇದ್ದಾರೆ. ಅಪ್ಪನ ಹೆಸರೇನು ಅಂತೀನಿ. ಮ್ಲಾನ ಒದಳಾಗ್ತಾಳೆ. ಮ್ಲಾನ ವದನ ಅಂದರೆ ಕನ್ನಡದಲ್ಲಿ ಮುಖದ ಮೇಲೆ ಏನೂ ಇಲ್ಲ. ಯಾಕಂದ ಅಂತೀನಿ. ಅವ್ರ ತಾಯಿ, ಸರ್ ಒಂಚೂರು ಮಗು ಈಚೆ ಕಡೆ ಹೋಗಲಿ ಸರ್, ಈಚೆ ಕಡೆ ಹೋಗ್ತಾಳೆ. ಗಳಗಳಗಳ ಅಳ್ತಾಳೆ. ಯಾಕಮ್ಮ ಯಾಕೆ ಅಳ್ತಾ ಇದ್ದೀ? ನಾನು ಕೇಳಿದ ತಕ್ಷಣ ಅವ್ಳು ಹೇಳ್ತಾಳೆ, ಸರ್ ಇದು ಸಿಂಗಲ್ ಪೇರೆಂಟ್ ಮಗು, ಹೆಣ್ಮಗು ಹುಟ್ಟಿದ ತಕ್ಷಣ ಅವ್ರು ನನ್ನ ಕೈ ಕೊಟ್ಟ ತಕ್ಷಣ ಮಗುನ ನನ್ನ ಮೇಲೆ ಹಿಂಗೆ ಎಸ್ಬಿಟ್ಟು ಹೊಟ್ಟೋದ್ರು, ಮತ್ತೆ ವಾಪಸ್ ಬರಲಿಲ್ಲ ಸರ್, ಇನ್ನೊಂದು ಮದುವೆ ಮಾಡ್ಕೊಂಡು ನೆಮ್ಮದಿಯಾಗಿದ್ದಾರೆ ಅಂತ. ಸಿಂಗಲ್ ಪೇರೆಂಟ್ ಮಗು. ನಿಮ್ಮ ಮಕ್ಕಳಿಗೆ ಈ ಕತೆಗಳನ್ನ ಹೇಳಬೇಕು. ಯಾಕೆ ಹೇಳಬೇಕು ಅಂತಂದರೆ, ಸುಖವಾಗಿ ಎಲ್ಲ ಕೈಗೆ ಸಿಗ್ತಾವಲ್ಲ, ದೌಲತ್ ಮಾಡ್ತಾ ಇರ್ತವೆ. ಸಿಂಗಲ್ ಪೇರೆಂಟ್ನಲ್ಲಿ ಒದ್ದಾಡ್ತಾ ಅಂತ ನೂರಾರು ಜನ ಒದ್ದಾಡ್ತಾ ಇರ್ತಾರೆ. ಅಪ್ಪನ ಪ್ರೀತಿ ಇಲ್ಲ, ಅಮ್ಮನ ಪ್ರೀತಿ ಇಲ್ಲ, ಅಪ್ಪ ಅಮ್ಮ ಇಲ್ಲದೆ ಇರೋರು ಎಷ್ಟೋ ಜನ ಇದ್ದಾರೆ. ಅವರ ಸಂಕಷ್ಟಗಳೇನು? ಹೌದ್ರಿ, ಬಿಸಿಲು ಹೊಡಿತಾ ಇತ್ತು, ತಡ್ಕೊಳಕ್ಕಾಗಲಿಲ್ಲ. ಆದ್ರೆ ಒಂದೇ ಒಂದು ನೆನಪಾಗ್ತಾ ಇತ್ತು ನನಗೆ ರೀ, 24 ಅವರ್ಸು ಗದ್ದೆಯಲ್ಲಿ ನಿಂತ್ಕೊಂಡು ಗೈಕೊಂಡು ಒದ್ದಾಡ್ತಾನಲ್ಲ ರೈತ, ನಿಮ್ಗೆಲ್ಲ ಅಕ್ಕಿ ಕೊಡ್ತಾನಲ್ಲ, ಅವ್ನು 24 ಅವರ್ಸು ಬಿಸಿಲಲ್ಲಿ ಕೂತಿರ್ತಾನಲ್ರಿ, ನಿಂತಿರ್ತಾನಲ್ರಿ. ಮಧ್ಯಾಹ್ನ ಊಟ ಕೊಟ್ಟಾಗಲ್ವೇನ್ರಿ ಮಾತ್ರ, ಅವ್ಳು ತಗೊಂಬಂದು ಬುತ್ತಿ ತಗೊಂಬಂದು ಕೊಟ್ರೆ ಊಟ ಸಹಿಸ್ಕೋಬೇಕಲ್ವ. ಅವ್ನು ಚಳಿ ನಡುಕ್ತಾವನ ರೈತ, ನಮ್ಮನ್ನು ಕಾಯೋನ ಇವನು ಯೋಧ, ಅವನಿಗೊಂದು ಬೆಲೆನೇ ಇಲ್ಲ, ಪ್ರೀತಿನೇ ಇಲ್ಲ. ಅವನ್ನ ಅನುಮಾನಿಸೋದು ವಿರೋಧ ಪಕ್ಷದವ್ರು ಇನ್ನೊಂದಷ್ಟು ಜನ. ಏನು ದೇಶನ್ರಿ ಇದು? ಒಳ್ಳೇದನ್ನ ಕಂಡಿಡಿದು ಒಳ್ಳೇದನ್ನ ಗೌರವಿಸಿ ಒಳ್ಳೆಯವ್ರನ್ನ ಪ್ರೀತಿ ಮಾಡಬೇಕಾದ ಕ್ರಮನೇ ಕಳ್ಕೊಂಬಿಟ್ಟಿದೀವಿ ನಾವು. ಇದನ್ನ ಮಕ್ಕಳಿಗೆ ನೀವು ಸಂಸ್ಕಾರಪೂರ್ಣವಾದ ಶಿಕ್ಷಣ ಕೊಡೋದ್ರ ಮೂಲಕ ಅವ್ರನ್ನೇ ತಿಳಿಬೇಕು.
ನೂರಾರು ಕಥೆಗಳಿದೆ, ನೂರಾರು ಒಳ್ಳೊಳ್ಳೆ ಕಥೆಗಳನ್ನು ನೀವು ಧ್ರುವನ್ ಕತೆ ಹೇಳಿ, ನಚಿಕೇತನ್ ಕತೆ ಹೇಳಿ, ಪ್ರಹ್ಲಾದನ್ ಕತೆ ಹೇಳಿ. ಗುಬ್ಬಿ ಕಂಪ್ನಿ ಹೆಸರು ನಿಮ್ಮಲ್ಲಿ ಅನೇಕ ಜನ ಕೇಳಿಲ್ಲ, ಎಷ್ಟೋ ಜನ್ರೇಷನ್ ಅವರು, ಬಹುಶಃ ನಮ್ಮ ಜನ್ರೇಷನ್ ಅವರು ಗೊತ್ತಿರ್ತದೆ ಗುಬ್ಬಿ ಕಂಪ್ನಿ ಯಾವುದು ಅಂತ. ಗುಬ್ಬಿ ಕಂಪ್ನಿಲಿ ನಟಭಯಂಕರ ಗಂಗಾಧರ ರಾಯರು ಅಂತ ಒಬ್ಬರಿದ್ರು ರೀ. 6.5 ಅಡಿ ಎತ್ತರಕ್ಕೆ ನಿಂತಿದ್ರು ಅವರು, ದಪ್ಪ ಮೀಸೆ. ಪ್ರಹ್ಲಾದ, ಪುಟ್ಟ ಪ್ರಹ್ಲಾದ ಸ್ಟೇಜ್ ಮೇಲೆ ಕರ್ಕೊಂಬಂದಿದ್ದಾರೆ. ಅವನು ಕೇಳ್ತಾನೆ, ಎಲ್ಲ ಕಡೆಯೂ ಇದ್ದಾನೆ ಅಪ್ಪ ಹರಿ. ಇವನು ಕೇಳ್ತಾನೆ, ಎಲ್ಲಿರುವನು ನಿನ್ನ ಹರಿ? ಈ ಗೋಡೆಯಲ್ಲಿರುವನೇ? ಇರುವನು ತಂದೆ ಅಂತಾನೆ. ಅದರಲ್ಲಿರುವನೇ? ಇರುವನು ತಂದೆ. ಮೇಲಿರುವನು? ಇರುವನು ತಂದೆ. ಭೂಮಿಯಲ್ಲಿ ಇರುವನು ತಂದೆ. ಓಹೋ, ಎಲ್ಲ ಕಡೆ ಇರುವನೋ? ಈ ಕಂಬದಲ್ಲಿರುವನೋ ನಿನ್ನ ಹರಿ ಅಂತ ಕೇಳ್ತಾನೆ. ಇದ್ದಾನೆ ತಂದೆ ಅಂತ. ಪುಟಾಣಿ ಬಾಲ್ಕ ಗದೆ ತೆಗೆದು ರಪ್ ಅಂತ ಹೊಡಿತಾನೆ ಹಿರಣ್ಯಕಶಿಪು. ಒಳಗಿಂದ ಉಗ್ರಾವತಾರಿ ನರಸಿಂಹ ಸಿಡಿದು ಈಚೆ ಕಡೆ ಬರ್ತಾನೆ, ನಿಮಗೆಲ್ಲ ಗೊತ್ತಿದೆ. ದೊಡ್ಡದೊಂದು ಜಂಪ್ ಮಾಡ್ತಾನೆ. ಈ ಹಿರಣ್ಯಕಶಿಪು ಪಾತ್ರ ಮಾಡ್ತಾ ಇದ್ದವನು ತನ್ನ ಮಗುವನ್ನು ತಕ್ಷಣ ಪಕ್ಕಕ್ಕೆ ತರಿಸ್ಕೊಂಡು ಹಿಂದೆ ಔಸಿಟ್ಕೊಂಡ್ಬಿಡ್ತಾನೆ ಕಣ್ಮುಚ್ಚಿಬಿಟ್ಟು. ಎಲ್ಲ ಯಾರು ಇದೇನಿದು ಹೊಸ ತಂತ್ರ ಇದೆ, ಯಾವ್ದು ಕೇಳೇ ಇಲ್ವ ನಾವು? ಹಿರಣ್ಯಕಶಿಪು ಯಾಕೆ ಔಸ್ಕೊಂಡ, ಮಗುನ ಔಸ್ಕೊಂಡ್ಬಿಟ್ನಲ್ಲ ಹಿಂದೆ ಬಿಟ್ಬಿಟ್ಟು ಅವನು. ರಾಜ್ಕುಮಾರು ಆ ಕಂಪ್ನಿಯಲ್ಲಿ ಇರ್ತಾರೆ, ಗುಬ್ಬಿ ವೀರಣ್ಣವ್ರು ಕೇಳ್ತಾರೆ, ವೀರಣ್ಣ ಅವರೇ ಯಾಕೆ ಅವರು ಮಗುನ ಹಿಂಗೆ? ಭಾಳ ದೊಡ್ಡ ನಟ ಕಣೆ ಅವನು, ಅರ್ಥ ಮಾಡ್ಕೋ. ಎಷ್ಟೇ ದೊಡ್ಡ ಬೈತಾ ಇದ್ದಿದ್ದ ಅಪ್ಪ ಆದ್ರೂ ತನ್ನ ಮಗು ಈ ಥರದೊಂದು ಉಗ್ರಾವತಾರ ನೋಡ್ಬಿಟ್ಟು ಹೆದರ್ಕೊಂಬಿಡ್ತದೆ, ಅದಕ್ಕೆ ಹೆದರ್ಕೋಬಾರ್ದು ಅಂತ ತಾನೇ ತಲೆ ಓಡಿಸಿ ಪುರಾಣದಲ್ಲಿ ಇಲ್ಲೇ ಇರೋದನ್ನ ಇಂಪ್ರೂವೈಸ್ ಮಾಡಿ ಅವನು ಮಗು ಹೆದರ್ಕೋಬಾರ್ದು ಅಂತ ಔಸಿಟ್ಕೊಂಡು ಹಿಂದೆ ಇಟ್ಕೊಂಡ. ಎಷ್ಟು ಪ್ರೀತಿಯಿಂದ ತೋರಿಸ್ತ ಜನಗಳಿಗೆ ಅಂತ. ಇದು ಇಂಪ್ರೂವೈಸೇಷನ್ನು. ನಾಟಕ ಮುಗೀತದೆ, ಈಚೆ ಬರ್ತಾರೆ, ಗಂಗಾಧರ ರಾಯರನ್ ಕೇಳ್ತಾರೆ ಗುಬ್ಬಿ ವೀರಣ್ಣವ್ರು, ಏನ್ರಿ ಭಾಳ ಒಳ್ಳೆ ಅಭಿನಯ ಮಾಡ್ಬಿಟ್ರಿ, ಆ ಮಗು ಹೆದರ್ಕೊಂಬಿಡ್ತದೆ ಅಂತ ಕಣ್ಣು ಮುಚ್ಚಿಬಿಟ್ಟು ಹಿಂದೆ ಇಟ್ಕೊಂಬಿಟ್ರಿ, ಹೆಂಗ್ರಿ ಇದಾಯ್ತು, ಮಕ್ಕಳು ಹೆದರ್ಕೊಂಬಿಡ್ತಾರೆ ಅಂತ ಯೋಚನೆ ಮಾಡ್ಬಿಟ್ರಲ್ಲಪ್ಪ ನೀವು ಅಂತ. ಅದಕ್ಕೆ ಅವ್ರು ಹೇಳ್ತಾರೆ, ಅಯ್ಯೋ ನಾನು ಬರೀ ಮಕ್ಕಳು ಅಂತ ಮಾತ್ರ ಯೋಚನೆ ಮಾಡಲ್ಲ, ಪಾತ್ರ ಮಾಡಬೇಕಾದವನು ಕಂಪ್ನಿಲಿ ಬರಲಿಲ್ಲ, ಬೇರೆ ಪಕ್ಕದ ಮಗು ಒಂದನ್ನು ಕರ್ಕೊಂಬಂದು ಟ್ರೈನಿಂಗ್ ಮಾಡಿ ನಿಲ್ಸಿದ್ದೆ, ನಿಜವಾಗ್ಲೂ ಹೆದರ್ಕೊಂಡು ನಾಳೆ ಕಂಪ್ನಿಗೆ ಬರೆದವ್ರು ಕಂಪ್ನಿ ನಿಂತು ಹೋಗ್ತದೆ, ಅದಕ್ಕೋಸ್ಕರ ನಾನು ಕೆಲಸ ಮಾಡಿದೆ ಅಂತಾರೆ ಅವರು. ನಮ್ಮ ವೃತ್ತಿ ಕಂಪನಿಯ ಹಾಡುಗಾರರು ರಾತ್ರಿ ಕುರುಕ್ಷೇತ್ರ ಬೇರೆ ಬೇರೆ ನಾಟಕಗಳಾಗ್ತಾ ಪೌರಾಣಿಕ ನಾಟಕಗಳು ಹಾಡ್ತಾರಲ್ಲ, ಕಂದಸೀಸ ಪದ್ಯಗಳು ಬೇರೆ ಬೇರೆ ಎಲ್ಲ ಕೊರಳೇ ಪಾಂಡು ಸುತನ ಅಂತ ಹಾಡ್ತಾರಲ್ಲ, ಅವರಲ್ಲಿ ನಮಗಿಂತ 100 ಪಟ್ಟು ಅತ್ಯದ್ಭುತವಾದಂಥ ಕಲಾವಿದರುಗಳು, ಶ್ರೇಷ್ಠವಾದ ಕಲಾವಿದರು ನಿಮ್ಮ ಮಧ್ಯೆನೇ ಇರ್ತಾರೆ. ನಿಮ್ಮ ಮಕ್ಕಳು ತುಂಬ ಚೆನ್ನಾಗಿ ಹಾಡ್ತಾ ಇರ್ತಾರೆ, ನೀವು ಪಕ್ಕದ ಮಗು ನೋಡ್ಬಿಟ್ಟು ನೋಡು ರಿಯಾಲಿಟಿ ಶೋ ಅವಳು ಹೆಂಗೆ ಆಡ್ತಾ ಇರ್ತಾಳೆ ಅಂತಾರೆ. ಅಷ್ಟೊಂದು ಜನ ರಿಯಾಲಿಟಿ ಶೋ ಬಂತು, ಏನಾದರೂ ಅಂತ ನಂಗೆ ಗೊತ್ತಿಲ್ಲಪ್ಪ ನಂಗೆ ಎಲ್ಲರೂ. ಆಮೇಲೆ ನಿಮ್ಮ ಮಗಳು ತುಂಬ ಚೆನ್ನಾಗಿ ಹಾಡ್ತಾ ಇರ್ತಾಳೆ, ಎನ್ಕರೇಜೇ ಮಾಡಲ್ಲ, ಬರೀ ಪಕ್ಕದ ಮನೆಯವ್ರನ್ನ ತೋರಿಸಿ ಅವಳ ಮೇಲೆ ಹೊಟ್ಟೆ ಕಿಚ್ಚು ಬರುವಂಗೆ ಮಾಡಿ, ಅದ್ಯಾಕೆ ಕಂಪ್ಯಾರಿಸನ್, ಹೋಲಿಕೆ ಯಾಕೆ? ಈ ತಾರತಮ್ಯವನ್ನು, ಈ ಹೋಲಿಕೆಯನ್ನು ಮಾಡೋದನ್ನ ದಯವಿಟ್ಟು ಮಕ್ಕಳಲ್ಲಿ ಕಡಿಮೆ ಮಾಡಿ ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತೀನಿ. ಹೋಲಿಸ್ಬೇಡಿ. ಪ್ರತಿಯೊಂದು ಮಗುಗೂ, ಸಾರ್ ಹೇಳ್ದಂಗೆ ಪ್ರತಿಯೊಂದು ಮಗುಗೂ ತಮ್ಮದೇ ವಿಶಿಷ್ಟ ವ್ಯಕ್ತಿತ್ವ ಇರ್ತದೆ. ಎಲ್ಲ ಮಕ್ಕಳಿಗೂ ಅತ್ಯದ್ಭುತವಾದಂಥ ದೊಡ್ಡ ಕಲೆ ಇರ್ತದೆ. ಆ ಕಲೆಯನ್ನು ಬೆಳೆಸಲಿಕ್ಕೆ, ಅದು ಅನಾವರಣಗೊಳಿಸ್ಲಿಕ್ಕೆ ಇಲ್ಲಿ ಅದ್ಭುತವಾದಂಥ ವೇದಿಕೆ ಮಾಡಿರೋದು.
ನಾನು ನೋಡಿದಂಥ ನೂರಾರು ಒಳ್ಳೆ ಸ್ಕೂಲ್ಗಳಲ್ಲಿ ಒಂದು ಕಾರ್ಯಕ್ರಮನ ಎಷ್ಟು ಅಚ್ಚುಕಟ್ಟಾಗಿ ಶಿಸ್ತಾಗಿ ಪ್ರತಿಯೊಂದೂ ಅವರು ಇವತ್ತು ಡ್ಯಾನ್ಸ್ ಆಡ್ಬಿಟ್ಟಿದ್ರೆ, ಒಳ್ಳೊಳ್ಳೆ ಊಟ ಕೊಟ್ಟು ಕಳಿಸ್ಬಿಟ್ಟಿದ್ರೆ, ದೊಡ್ಡ ದೊಡ್ಡ ದಿಗ್ಗಜರನ್ನೆಲ್ಲ ಕರೆಸ್ಬಿಟ್ಟಿದ್ರೆ, ಇಷ್ಟೆಲ್ಲ ಸೆಟ್ ಮಾಡಿಬಿಟ್ಟಿದ್ರೆ ನನಗೆ ಯಾವುದು ವಿಶೇಷ ಅನ್ನಿಸ್ತಾ ಇರಲಿ. ನನ್ನ ಮನಸ್ಸಿಗೆ ತಾಕಿದ್ದು ಯಾವುದು ಅಂದರೆ, ಗಿಡಕ್ಕೆ ನೀರು ಹಾಕೋನಿಗೆ ಸನ್ಮಾನ ಮಾಡಿದ್ರು ಶಾಲೆಯವರು. ದೊಡ್ಡ ಕೆಲಸ ಅದು, ಭಾಳ ದೊಡ್ಡ ಜೆಸ್ಚರ್ ಅದು. ಹೌದ್ರಿ, ಗಿಡಕ್ಕೆ ನೀರು ಯಾರಿಗೆ ಗಮನಿಸ್ತಾರೆ? ಗಿಡಕ್ಕೆ ನೀರು ಹಾಕೋನ್ರೆ ವಿದ್ವಾಂಸರನ್ನ ಗಮನಿಸ್ತಾರೆ. ಗಿಡಕ್ಕೆ ನೀರು ಹಾಕೋನಂತ ಕಣ್ರಿ, ಅಷ್ಟು ವರ್ಷದಿಂದ ಗಿಡ ಅಲ್ಲಿ ಬೆಳೆಸಿದಾನೆ ನೋಡಿ ಪಾಪ ಅವನು. ನಾಳೆಯಿಂದ ನೀವು 5 ಪೈಸೆ ಸಂಬಳ ಕೊಡಿ, ಕರೋನಾ ಬಂದಿರಲಿ, ಮನೆಯಿಂದ ಎದ್ದು ಬಂದು ನೀರು ಹಾಕ್ತಾನೆ ಇರ್ತಾನೆ ಅವನು. ಯಾಕೆಂದ್ರೆ ಆ ಥರದೊಂದು ಪ್ರೀತಿ ಇರ್ತದೆ. ಮರಗಿಡಗಳು ಅಂದ್ರೆ ಮಕ್ಕಳು ನನ್ನವು ಇವು ಅಂತ. ನಿಮ್ಮ ಮನೆಯಲ್ಲೂ ಕೂಡ ನೀವು ಮಕ್ಕಳಿಗೆ ಮನೆ ಕೆಲಸ ನಾವು ಬರ್ತಾ ಇದ್ರೆ, ಕಂದಮ್ಮ ಅವಳನ್ನ ಬೈಬೇಡ, ಅವಳನ್ನ ರೇಗಬೇಡ, ಅಪ್ಪನ ಮುಂದೆ ಅಮ್ಮನ ಬೈಯೋದನ್ನ, ಅಮ್ಮನ ಮುಂದೆ ಅಪ್ಪನ ಬೈಯೋದನ್ನ ಮಕ್ಕಳು ತಂದೆ ತಾಯಿಲೇ ಕಲ್ತ್ಕೊಂಡ್ಬಿಟ್ಟಿರ್ತವೆ. ಸಾಧ್ಯವಿದ್ದಷ್ಟು ನಿಮ್ಮ ನಿಮ್ಮ ಜಗಳಗಳನ್ನ ಮಕ್ಕಳಿಲ್ಲದೆ ಇದ್ದಾಗ ಮಾಡೋದು ಹೆಚ್ಚು ಒಳ್ಳೆಯದು. ಅದು ನೋಡಿ ಕಲ್ತು ಬಿಡ್ತವೆ ಅವುವೇ ಅಂತ ಇನ್ಸ್ಪೈರ್ ಆಗ್ಬಿಡ್ತವೆ. ನೀವೇನು ಬೈದಿರ್ತವೆ ಅದನ್ನು ರಿಪೀಟ್ ಮಾಡ್ತವೆ ಎಲ್ಲ ಮಕ್ಕಳುಗಳುವೆ. ನೀವು ಇವತ್ತು ಆ ಮಕ್ಕಳುಗಳಿಗೆ ಟೈಮ್ ಕೊಡೋಕ್ಕಾಗಲ್ಲ ಅಂತ ಎಲ್ಲೋ ಒಂದು ಕಡೆ ಸೇರಿಸ್ಬಿಟ್ಟು ನೀವು ಆರಾಮಾಗಿ ದುಡಿದು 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 ಗಂಡ ಹೆಂಡತಿ ಎಲ್ಲ ಸೆಟ್ಲ್ ಮಾಡೋ ಒಂದು ಕಡೆ ದುಡ್ಡನ್ನ ಇಟ್ಕೋತೀರಿ. ನಾಳೆ ಅವ್ರಿಗೂ ಟೈಮ್ ಇಲ್ಲ ಅಂತ ನಿಮ್ಮನ್ನೆಲ್ಲ ವೃದ್ಧಾಶ್ರಮಕ್ಕೆ ಸೇರಿಸ್ತಾರೆ. ಇಬ್ಬರಿಗೂ ಟೈಮ್ ಇಲ್ಲ ಅಷ್ಟೇ ಪಾಪ. ಯೋಚನೆ ಮಾಡಿ ದಯವಿಟ್ಟು. ಪೋಷಕರು ತುಂಬ ದೊಡ್ಡ ಸಂಖ್ಯೆಯಲ್ಲಿದ್ದೀರಿ. ನಿಮಗೆ ಒಂದು ಅತ್ಯದ್ಭುತವಾದಂಥ ಶಿಕ್ಷಣ ಸಿಗಬೇಕು, ಪ್ರೀತಿ ಸಿಗಬೇಕು, ಅಂತಃಕರಣ ಸಿಗಬೇಕು. ಭಾರತೀಯ ಸಂಸ್ಕೃತಿಯ ನೆರಳಲ್ಲಿ ಅವನೆಲ್ಲವನ್ನೂ ಕಲ್ತ್ಕೊಳ್ಳಿ ಅಂತ ಈ ಶಾಲೆಗೆ ಹಾಕಿದ್ದೀರಿ. ನಿಮ್ಮ ಧ್ಯೇಯ ಸಫಲ ಆಗ್ತದೆ, ಆಗಲಿ. ಯಾಕೆಂದರೆ ಸುರೇಶ್ ಅನಂತರದವರು ಮತ್ತು ಅನೇಕ ವಿದ್ವಾಂಸರನ್ನ, ಶಿಕ್ಷಣ ತಜ್ಞರನ್ನ ಜೊತೆಲಿ ಇಟ್ಕೊಂಡು ಅವ್ರು ಈ ಕೆಲಸ ಮಾಡ್ತಾ ಇದ್ದಾರೆ. ನೂರಾರು ವರ್ಷ ಈ ಶಾಲೆ ಭಾಳ ಎತ್ತರಕ್ಕೆ ಬೆಳೀಲಿ, HKS ಹೆಚ್ಚಿಗೆ ಆಗೇ ಇರಲಿ, ಜಾಸ್ತಿ ಕಮ್ಮಿ ಆಗೋದೇ ಬೇಡ ಅಂತ ಅತ್ಯಂತ ಪ್ರೀತಿಯಿಂದ ನಿಮ್ಮಲ್ಲಿ ಹಾರೈಸಿ, ನೂರ್ಕಾಲ ಈ ಸಂಸ್ಥೆ ತುಂಬ ಚೆನ್ನಾಗಿ ಬದುಕಲಿ, ಒಳ್ಳೆ ಸಂಸ್ಥೆಗೆ ಸೇರಿವಿ ಅನ್ನೋ ಹೆಮ್ಮೆ ನಿಮಗೂ ಇರಲಿ. ಎಷ್ಟೋ ವರ್ಷಗಳಾದ್ಮೇಲೆ ಅವರೆಲ್ಲ IAS, KPS, IAS, minister, chief minister ಎಲ್ಲ ಆದಮೇಲೂ ಮತ್ತೆ ವಾಪಸ್ ಬಂದು ಈ ಸ್ಕೂಲಲ್ಲಿ ಗ್ರೌಂಡಲ್ಲಿ ಓಡಾಡ್ತಾ ಹೇಗಿದ್ದೀರಿ ಸರ್ ಅಂತ ಮಾತಾಡಿಸ್ತಾ ಪ್ರೀತಿಯಿಂದ ಎಲ್ಲ ಮೇಷ್ಟ್ಗಳನ್ನ ತಬ್ಕೊಂಡು ಹೋದ್ರೆ ಆ ಮೇಷ್ಟ್ಗಳೆಲ್ಲ ಹೃದಯ ತುಂಬ ಬಂದ್ಬಿಡ್ತದೆ. ನೀವು ಕೋಟಿ ರೂಪಾಯಿ ಸಂಬಳ ಕೊಡ್ಬೋದು. ನನ್ನ ಜಗಳಕ್ಕೆ ಇದ್ದಿಲ್ಲ, ನನ್ನ ಜೊತೆ ಒಬ್ಬ ಹುಡುಗ ಇದ್ನಲ್ಲ, ಅವನು NCCಲಿ ಅವನು ಸಾರ್ಜೆಂಟಾಗಿ ಪೆರೇಡ್ಗೆ ಹೋಗಿದ್ದಾನೆ ಕಣ್ರಿ, ಒಬ್ಬ ಇಂಜಿನಿಯರ್ ಆಗಿದ್ದಾನೆ. ಚೆಸ್ಸಲ್ಲಿ ಗೆದ್ದಿದ್ದಕ್ಕೆ ಅವನು ಮಹಾರಾಷ್ಟ್ರದವನು, ಅವನು ಹೈದರಾಬಾದ್ನವನು ಅಂತ ಜಗಳ ಬಿದ್ದುಬಿಟ್ಟಾರಲ್ಲಿ, ತಮಿಳ್ನಾಡಿನವನು ಅಂತ, ನಮ್ಮವನು ಅಂತ ಹೆಮ್ಮೆ. ಅಲ್ಲಿದ್ದಾಗ ಅದು ಎಷ್ಟು ಗೋಳುಯ್ಕೊಂಡಿದ್ರು ಗೊತ್ತಿಲ್ಲ ನನಗೆ. ನಿಮ್ಮ ಮಕ್ಕಳುಗಳಿಗೆಲ್ಲ ದೊಡ್ಡ ಭವಿಷ್ಯ ಸಿಗಲಿ. ಸಹಿಷ್ಣುತೆ ನಮ್ಮ ಧರ್ಮ, ಬಹುತ್ವ ನಮ್ಮ ದೇಶದ ರಾಷ್ಟ್ರಧ್ವನಿ, ಅದು ಯಾವಾಗಲೂ ಬೇಕು. ಎಲ್ಲ ದೇವತೆಗಳನ್ನು ಎಲ್ಲರನ್ನೂ ಆರಾಧಿಸುವಂಥ ಮನೋಸ್ಥಿತಿಯನ್ನು, ಪ್ರೀತಿಯನ್ನು ರಂಗಭೂಮಿಯ ಮೂಲಕ, ನಾಟಕದ ಮೂಲಕ ಮುಂದಿನ ವರ್ಷ ನೀವು ದಯವಿಟ್ಟು ಇವೆಲ್ಲ ಮಾಡೋದ್ರ ಜೊತೆಗೆ ಒಂದು ಪುಟ್ ಪುಟಾಣಿ ನಾಟಕ, ನಾಟಕೋತ್ಸವ, ಮಕ್ಕಳ ನಾಟಕ ತರಬೇತಿ ಎಲ್ಲ ಮಾಡಿ, ಮಕ್ಕಳಿಗೆ ಕೆಮಿಸ್ಟ್ರಿ, ಬಾಟ್ನಿ, ಜುವಾಲಜಿ, ಸೈಕಾಲಜಿ, ಜನಗಳ ಜೊತೆ ಬದುಕೋದು ಎಲ್ಲವೂ ನಾಟಕ ರಂಗದಲ್ಲಿ ಮಕ್ಕಳಿಗೆ ಗೊತ್ತಾಗುತ್ತೆ, ತಲುಪಿಸೋಕೆ ಸಾಧ್ಯ ಇದೆ. ಅದಾಗಲಿ ಅಂತ ಹಾರೈಸ್ತಾ, ರಂಗಭೂಮಿಯಿಂದ ಸಾಮಾಜಿಕ ಬದಲಾವಣೆ, ನಾಟಕ ರಂಗದಿಂದ ಟ್ರೈನಿಂಗ್ನಿಂದ ತುಂಬ ಜನರಿಗೆ ಸ್ಪಷ್ಟವಾಗಿ ಮಾತಾಡೋದು, ಅಪ್ಪ ಅಮ್ಮಗಳ ನಡುವೆ, ಗಂಡ ಹೆಂಡತಿ ನಡುವೆ, ಸೋದರ ಮಾವ ಸೋದರತ್ತೆ ನಡುವೆ, ಷಡ್ಕ ನಾದ್ನಿ ನಡುವೆ ಒಂದು ಸುಮಧುರವಾದಂತಹ ಅರ್ಥ ಮಾಡಿಕೊಳ್ಳುವ ಸಂವಹನ ಚೆನ್ನಾಗಿರುವ ಸಾಧ್ಯತೆಗಳು ಬಹಳವಾಗಿರ್ತವೆ. ಆ ತರಬೇತಿ ಚೆನ್ನಾಗಿ ಸಿಗ್ತದೆ. ಅದಕ್ಕಾಗಿ ರಂಗಭೂಮಿನ ಉಳಿಸಿ ಬೆಳೆಸಿ, ಕನ್ನಡವನ್ನು ಯಾವಾಗಲೂ ಪ್ರೀತಿಸಿ. ಕನ್ನಡದ ಬೇರು ಚೆನ್ನಾಗಿದ್ರೆ ಮಾತ್ರ ಇಂಗ್ಲೀಷಿನ ಆಕಾಶಕ್ಕೆ ಜಿಗೋದಕ್ಕೆ ಸಾಧ್ಯ, ಇಲ್ಲಾಂದ್ರೆ ತ್ರಿಶಂಕುಗಳಾಗ್ಬಿಡ್ತೀನಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ.